ಮಿಕ್ಸಿನೇ ಫ್ರೀ ಕೊಡ್ತೀನಿ.
ಮಿಕ್ಸಿ ಒಂದು ಫ್ರೀ ಕೊಡ್ತೀವಿ.
BPL fridge ತಗೊಂಡ್ರೆ ಫ್ರಿಜ್ ಇದು ಮಿಕ್ಸಿನೇ ಫ್ರೀ ಕೊಡ್ತೀನಿ. BPL ಅಂತ ಗೋದ್ರೇಜ್ ಆಗ್ಲಿ, BPL ಆಗ್ಲಿ, ವರ್ಲ್ಪೂಲ್ ಆಗ್ಲಿ, ಎಲ್ಲ ಮಾಡ್ಲಿಕ್ಕೂ ಒಂದು ಮಿಕ್ಸಿ ಫ್ರೀ ಮಾಡಿಸ್ಕೊಡ್ತೀನಿ.
ಇದು ಡಿಸ್ಕೌಂಟ್ ಆಗಿ ಸರ್ ನಿಮಗೆ ಹಳೇದು ಗ್ರೈಂಡರ್ಗಳು, ಹಳೆ ಗ್ರೈಂಡರ್ ಕೂಡ ಲೆಸ್ ಮಾಡಿ ಕೊಡ್ತಾ ಇದೀವಿ ಸರ್. ಇದು ಲೆಸ್ ಆಗಿ ನಿಮಗೆ 4900 ರೂಪಾಯಿ ಆಗುತ್ತೆ ಸರ್. ಇದು ವಿಜಯಲಕ್ಷ್ಮಿ ಬ್ರ್ಯಾಂಡ್, 5 ವರ್ಷ ರೆಗ್ಯುಲರ್ ವಾರಂಟಿ ಸರ್.
4900.
ಇದೇ ತರ ಸ್ಟವ್ ಅಲ್ಲಿ ನಾರ್ಮಲ್ ಆಗಿ ನಿಮಗೆ ಸ್ಟವ್ ಎಲ್ಲಾ ತರದ್ದು 2 ಬರ್ನರ್, 3 ಬರ್ನರ್ ಎಲ್ಲ ಆಪ್ಷನ್ಸ್ ಇದೆ. ಡಿಸ್ಕೌಂಟ್ ಆಗಿ ನೋಡಿ ಸರ್, ಗ್ರೀನ್ ಶಿಪ್ ಅವ್ರದ್ದು ಇದು ಹೊಸ ಸೀರೀಸ್, ಲೈಟ್ ವೇಟ್ ಆಪ್ಷನ್ಸ್ ಅಂತ ಕೇಳ್ಬೋದು.
ಓಕೆ. ಹಾಂ ಹಾಂ ಹಾಂ
ಹೆವಿ 3 ಬರ್ನರ್ ಆಪ್ಷನ್ಸ್ ಇದೆ ಸರ್.
ಹಾಂ ಹಾಂ
ಡಿಸ್ಕೌಂಟ್ ಆಗಿ ಬರೀ 4300, ಹಳೆ ಲೆಸ್ ಆಗಿ 4300 ರೂಪಾಯಿ ಬೆಸ್ಟ್ ಆಫರ್ ಪ್ರೈಸ್.
ಓಕೆ ಓಕೆ ಸರ್, ಈಗ Nag Home Appliances ಅಲ್ಲಿ ಆಫರ್ ಎಲ್ಲ ಕೊಡ್ತಾ ಇದ್ದೀರಾ, ಏನು ಸರ್ ಈಗ ಆಫರ್ ಬಗ್ಗೆ?
ಸರ್, ನಾಗ ಅಂದ್ರೆ ಹಬ್ಬ ನಡೀತು, ನಾಗ ಹಬ್ಬ ಅಂತ ನಡೀತೆ. ನಾಗ ಹಬ್ಬ ವರ್ಷ ವರ್ಷ ನಾವು ಹಬ್ಬ ಮಾಡ್ತೀವಿ. ಕಸ್ಟಮರ್ಗಳು ಯಾರೇ ಬರಲಿ ಫಸ್ಟ್ ಡಿಸ್ಕೌಂಟ್ ಇರುತ್ತೆ, ವಿತ್ ಗಿಫ್ಟ್ ಇರುತ್ತೆ, ಒಳ್ಳೆ ಪ್ರೈಸ್ ಮಾಡಿಸ್ಕೊಡ್ತೀನಿ. ಏನಂತ ಹೇಳಿ ವಾಷಿಂಗ್ ಮಿಷಿನ್ ಆಗ್ಲಿ, ಫ್ರಿಜ್ ಆಗ್ಲಿ, ಒಳ್ಳೆ ಪ್ರೊಪೋಸ್ ಮಾಡ್ಕೊಡ್ತೀನಿ. ನೋಡಿ, ವಾಷಿಂಗ್ ಮಿಷಿನ್ ಈಗ ನಿಮ್ಗೆ ಐದು ಪೂಜೆ ನಡೀತಾ ಇದೆ, ದೀಪಾವಳಿ ಒಳ್ಳೆ ಪ್ರೈಸ್ ಇದೆ, ವಿತ್ ಅಂಗಡಿನ ಗಿಫ್ಟ್ ಮಾಡ್ಕೊಡ್ತೀವಿ. ವಿತ್ ಬಜಾಜ್ EMI ಇದೆ, 0% ಡೌನ್ ಪೇಮೆಂಟ್ ಇದೆ. ನಿಮ್ ಫ್ರಿಜ್ ಆಗ್ಲಿ, ವಾಷಿಂಗ್ ಮಿಷಿನ್, ಕುಕ್ ಏನ್ ಬೇಕಾ ತಗೋಬೋದು. ನೋಡಿ, ಎಲ್ಲ ಹೊಸ ಹೊಸ ಮಾಡಲ್, ಫ್ರಂಟ್ ಲೋಡ್ ಆಗ್ಲಿ, ಟಾಪ್ ಲೋಡ್ ಆಗ್ಲಿ, ಸೆಮಿ ಆಟೋಮೆಟಿಕ್ ಆಗ್ಲಿ, ಹೊಸ ಹೊಸ 9 ಕೆಜಿ, 10 ಕೆಜಿ, 11 ಕೆಜಿ ಎಲ್ಲ ಹೊಸ ಹೊಸ ಮಾಡಲ್ ಬಂದಿದೆ. ಫ್ರಿಜ್ ಇದೆ, ಟಿವಿ.
ಓಕೆ ಸರ್, ಈಗ ಡಿಸ್ಕೌಂಟ್ ಎಲ್ಲ ಏನು ಡಿಸ್ಕೌಂಟ್ ಎಲ್ಲ ಇದು ಮಾಡ್ತಾ ಇದ್ದೀರಾ?
ನಿಮ್ಗೆ ಡಿಸ್ಕೌಂಟ್ ಅಂದ್ರೆ ಏನು ಫ್ರಿಜ್ ನೋಡ್ತೀರಾ, ವಾಷಿಂಗ್ ನಮ್ಮ ಅಂಗಡಿನ ಒಂದು ಒಳ್ಳೆ ಗಿಫ್ಟ್ ಕೊಡ್ತೀವಿ.
ಓಕೆ
ರೈಟು ನಮ್ಮ ಬಾಸ್ಕಣ ಒಳ್ಳೆ ರೈಟು ಡಿಸ್ಕೌಂಟ್ ಮಾಡ್ಕೊಡಿ, ಒಳ್ಳೆ ಪ್ರೈಸ್ ಮಾಡಿಸ್ಕೊಡ್ತೀನಿ.
ಈಗ ಇದ್ರದ್ದು ಆಫರ್ ಏನಿದೆ ಸರ್ ಈಗ ಫ್ರಂಟ್ ಲೋಡ್ದು?
ಫ್ರಂಟ್ ಲೋಡ್ 30-35 ಸಾವಿರ ಅಂತ ಇದೆ. ಫ್ರಂಟ್ ಲೋಡ್ 8 ಕೆಜಿ ಇದು. ನಿಮ್ಗೆ ಹಳೆ ವಾಷಿಂಗ್ ಮಿಷಿನ್ ಎಕ್ಸ್ಚೇಂಜ್ ಆಫರ್ ಇರುತ್ತೆ, with EMI ಮಾಡಿಸ್ಕೊಡ್ತೀವಿ ಬಜಾಜ್ ಇಂದ.
Okay okay EMI
with ಅಂಗಡಿನ ಗಿಫ್ಟ್ ಎಲ್ಲ ಡೌನ್ ಪೇಮೆಂಟ್ 3-4 ಸಾವಿರ ಕೊಟ್ಟರೆ ಮಾಡಿಸ್ಕೊಡ್ತೀನಿ.
ಹಾಕ್ಬೇಕಾಗ್ತದೆ. ಸರ್ ಈಗ ಬೇರೆ ಫೀಚರ್ ಎಲ್ಲ ಹೇಳಿ ಸರ್ ಬೇರೆ.
ಬೇರೆ ನಿಮ್ಗೆ 6 ಕೆಜಿ ಇದೆ, 7 ಕೆಜಿ ಇದೆ, 8 ಕೆಜಿ ಇದೆ, 10 ಕೆಜಿ, 11 ಕೆಜಿ ಇದೆ.
ಓಕೆ,
ನೀವು ಯಾವ್ದು ನೋಡಿದ್ರೆ ಪ್ಲಸ್ ವಿತ್ ಎಕ್ಸ್ಚೇಂಜ್ ಆಫರ್ ಮಾಡಿಸ್ಕೊಡ್ತೀನಿ.
ಎಕ್ಸ್ಚೇಂಜ್ ಆಫರ್
ಎಕ್ಸ್ಚೇಂಜ್ ಆಫರ್ ಇದೆ.
ಸರ್. ಅದ್ರದ್ದು ಆಫರ್ ಬಂದು ಏನು ಹೇಳ್ತಾ ಇದ್ದೀರಾ
ಇದು ನಿಮ್ಗೆ 9 ಕೆಜಿ, 9 ಕೆಜಿ ನಿಮ್ಗೆ 44,000 ಪ್ಲಸ್ ಅಂಗಡಿನ ಡಿಸ್ಕೌಂಟ್ ಇರುತ್ತೆ, ಪ್ಲಸ್ ಗಿಫ್ಟ್ ವೋಚರ್ ಇದೆ. ಕ್ರೆಡಿಟ್ ಕಾರ್ಡ್ ತಗೊಂಡು ಕ್ರೆಡಿಟ್ ಕಾರ್ಡ್ ಅಲ್ಲಿ ನಿಮ್ಗೆ ಆಫರ್ ಮಾಡಿಸ್ಕೊಡ್ತೀನಿ. ಕ್ಯಾಶ್ ಬ್ಯಾಕ್ ಆಫರ್ ಎಲ್ಲ ಇದೆ ನಿಮ್ಗೆ. ನಿಮ್ಗೆ ಆಫರ್ ಇದೆ.
ಸರ್? ಯಾವ್ದಿದ್ದು?
ಸಿಂಗಲ್ ಡೋರ್ ಹವಲ್ಸ್ ಅಲ್ಲಿ ಹವಲ್ಸ್ ಇದೆ, LG ಇದೆ, ಸ್ಯಾಮ್ಸಂಗ್ ಇದೆ, ಗೋದ್ರೇಜ್ ಇದೆ, ಲಿಬೇರ್ ಇದೆ, ಲಿಬೇರ್ ಇದೆ. ಯಾವುದೇ ತಗೊಳ್ಳಿ ನಿಮ್ಗೆ 12.5ರಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
12. ಪ್ರೈಸ್ ಎಲ್ಲ ಹೇಳ್ಕೊಡ್ತೀರಾ ಹೇಗೆ?
12.5ರಿಂದ 12.5 ಇದೆ, 17.5, 15,900, 18,900.
ಓಕೆ ಓಕೆ,
ಸ್ಯಾಮ್ಸಂಗ್ 20 ವರ್ಷ ವಾರಂಟಿ ನೋಡಿ, 20 ವರ್ಷ ವಾರಂಟಿ, ಹೊಸ ಮಾಡಲ್.
20 ವರ್ಷ ಓಕೆ
ಹ್ಯಾವೆಲ್ಸ್ ಅಲ್ಲಿ ವಿತ್ ಅವ್ರ ಹೈ ಎಂಡ್ ಮಾಡಲಿದ್ದು 15 ವರ್ಷ ವಾರಂಟಿ ಇದೆ.
ಓಕೆ.
17.5.
17.5.
ಹಾ, ಹೈಯರ್ ಇದೆ. ಹೈಯರ್ ಆದ್ರೆ ನಿಮ್ಗೆ 12,500 ಸ್ಟಾರ್ಟ್ ಆಗುತ್ತೆ ಸಿಂಗಲ್ ಡೋರ್.
ಓಕೆ.
ಅದೇ ತರ ಲಿಬೇರ್ ಇದೆ ನೋಡಿ, ಲಿಬೇರ್ ಅಲ್ಲಿ ಲಿಬೇರ್ 20 ವರ್ಷ ವಾರಂಟಿ, 18, 19, 20.
ಓಕೆ.
ಅಂಗಡಿನ ವಿತ್ ಗಿಫ್ಟ್, ಇದಕ್ಕೂ EMI ಮಾಡಿಸ್ಕೊಡ್ತೀನಿ.
EMI.
ಹಾ, ಸಿಂಗಲ್ ಡೋರು EMI ಮಾಡಿಸ್ಕೊಡ್ತೀನಿ.
Sir, ಇದ್ರದ್ದು ಏನ್ ಪ್ರೈಸ್ ಆಗುತ್ತೆ ಸರ್ ಇದು ಮತ್ತೆ ಬೇರೆ ಸೇಮ್?
ಇದು ಡಬಲ್ ಡೋರ್ ಸ್ವಲ್ಪ ಲೀಟರ್ ದೊಡ್ಡದು.
ಓಕೆ.
ನಿಮ್ಗೆ 21,900 ಪ್ಲಸ್ ಅಂಗಡಿನ ಕ್ಯಾಶ್ ಬ್ಯಾಕ್ ಆಫರ್ ಇದೆ, discount with gift with onion tray ಇದೆ. ಹೊಸ ಮಾಡಲ್ ಇದೆ ಲಿಬೇರಲ್ಲಿ.
ಓಕೆ.
ಡಬಲ್ ಡೋರ್ ಇದು ನಿಮ್ಗೆ ಜ್ಯೂಸ್ ಫ್ರೂಟ್ಸ್ ಏನೋ ಇಟ್ಕೊಳ್ಳೋ ಹೊಸ ಮಾಡಲ್.
ಓಕೆ ಓಕೆ
ಹೈ ಎಂಡ್ ಮಾಡಲ್ ಇದು. ಜ್ಯೂಸ್ ಗೀಸ್ ಇಟ್ಕೊಳ್ಳಿ ನಿಮ್ಗೆ 26,900 ಆಗುತ್ತೆ ಇದು.
ಜ್ಯೂಸಸ್ ಇಟ್ಕೊಳ್ಳೋದಕ್ಕೆ. ಸರ್, ಈಗ ಸ್ಪೆಷಲ್ ಆಫರ್ ಆಗಿ 26.5.
26.5. ಹಾ.
ಸರ್, ಓಕೆ, ಈಗ ನೀವು ಡಬಲ್ ಡೋರ್ ಬಗ್ಗೆ ಹೇಳಿ ಸರ್ ಹಂಗೆ ಈಗ.
ಡಬಲ್ ಡೋರ್ ಇದೆ. ನಿಮ್ಮ ಮನೆ ಹಳೆ ಫ್ರಿಡ್ಜ್ ಇದೆ, ದೊಡ್ಡ ತಗೋಬೇಕು, ಹೈ ಎಂಡ್ ಮಾಡ್ಲು ಅಂತಂದ್ರೆ ಕಾಸ್ಟ್ಲಿ ಮಾಡ್ಲು ತಗೊಂಡ್ರೆ ನೋಡಿ, ಗೋದ್ರೇಜ್ ಎಲ್ಲ ಹೊಸ ಮಾಡ್ಲು ಬಂದಿದೆ.
ಹಾಂ. ಓಕೆ.
400 300 ಲೀಟರ್ ಎಲ್ಲ ನಿಮ್ಗೆ 40-45 ಸಾವಿರ ಆಗುತ್ತೆ. ಹೈ ಎಂಡ್ ಮಾಡಲ್ಲ ದೊಡ್ಡ ದೊಡ್ಡ ಫ್ರಿಡ್ಜ್ ಗಳೆಲ್ಲ.
ಓಕೆ.
400 litre, 600 litre, 500 litre high end model ಇದೆ. ಇದಕ್ಕೂ EMI ಮಾಡಿಸ್ಕೊಡ್ತೀನಿ.
ಓಕೆ.
ಪ್ಲಸ್ ವಿತ್ ರೈಟ್ ಎಲ್ಲ ಕಡೆ ಕಡಿಮೆ ಆಗಿದೆ ಈಗ.
ಓಕೆ.
ಹೈ ಎಂಡ್ ರೈಟ್ ಎಲ್ಲ ಫುಲ್ ಡಿಸ್ಕೌಂಟ್ ಆಗಿದೆ. ಎಲ್ಲ ನಿಮ್ಗೆ 50,000 70,000 ಇದೆಲ್ಲ ಬರೀ 45-35 ಸಾವಿರದಿಂದ ಸಿಗುತ್ತೆ.
ಹಾಂ.
ವಿತ್ EMI ಮಾಡಿಸ್ಕೊಡ್ತೀವಿ. ವಿತ್ ಕ್ಯಾಶ್ ಬ್ಯಾಕ್ ಆಫರ್ ಇದೆ, ಡಿಸ್ಕೌಂಟ್ ಇದೆ, ಕ್ರೆಡಿಟ್ ಕಾರ್ಡ್ ಇದೆ, ಮಾಡಿಸ್ಕೊಡ್ತೀವಿ.
ಓಕೆ.
ನಿಮ್ಗೆ 25 ಕಡಿಮೆ ಸಾಕಂದ್ರೆ ಸ್ಯಾಮ್ಸಂಗ್, ಗೋದ್ರೇಜ್ ಗಿದ್ರೇಜ್ ಎಲ್ಲ ನಿಮ್ಗೆ ಒಂದು 25-26 ಸಾವಿರದಿಂದ ಸಿಗುತ್ತೆ.
ಈಗ ಬಂದು.
ಹಾ.
ಓಕೆ ಸರ್, ಈಗ ನೆಕ್ಸ್ಟ್ ಇದು.
ನೆಕ್ಸ್ಟ್ ಕಲರ್ ಇದ್ರಲ್ಲಿ ಒಂದು ನಾಲ್ಕೈದು ಕಲರ್ ಸಿಗುತ್ತೆ.
ಓಕೆ.
ಹೈ ಎಂಡ್ ಮಾಡಲ್ ಇದರಲ್ಲಿ ಒಂದು 25,000 ಸ್ಟಾರ್ಟ್ ಆಗುತ್ತೆ. ಸ್ಯಾಮ್ಸಂಗ್ ಇದೆ, ವರ್ಲ್ಪೂಲ್ ಇದೆ, LG ಇದೆ, ಹೈಯರ್ ಇದೆ, ಹೈ ಎಂಡ್ ಮಾಡಲ್ ಸಿಗುತ್ತೆ.
ಓಕೆ. Okay.
Exchange offer with cash back, discount ಇರುತ್ತೆ ಅಂಗಡಿ ಕಡೆಯಿಂದ. ಒಳ್ಳೆ ಪ್ರೈಸ್ ಮಾಡ್ಕೊಂಡು ಜೀರೋ ಡೌನ್ ಪೇಮೆಂಟ್ ಮಾಡಿಸ್ಕೊಡ್ತೀವಿ, ಸಿಬಿಲ್ ಚೆನ್ನಾಗಿದ್ರೆ.
ಓಕೆ ಸರ್, ಈಗ ಎಕ್ಸ್ಚೇಂಜ್ ಆಫರ್ ಅಲ್ಲಿ ಒಂದು ಐಟಮ್ ಏನಾದ್ರು ತಗೋತಂದ್ರೆ ಏನೇ?
ಡಬಲ್ ಡೋರ್ ಫ್ರಿಡ್ಜ್ ತಗೋಬಹುದು, ವಾಷಿಂಗ್ ಮಿಷಿನ್ ತಗೋಬಹುದು, ಮಿಕ್ಸಿನೂ ಎಕ್ಸ್ಚೇಂಜ್ ಆಫರ್ ಮಾಡ್ಕೊಡ್ತೀನಿ ನಾನು.
ಓಕೆ.
ಹಾ, ಹೈ ಎಂಡ್ ತುಂಬಾ ಕಲರ್, ಹೈಯರ್ 24,000.
ಹಾಂ ಹಾಂ. ಓಕೆ ಸರ್, ಇದು ಸರ್.
24,000 ರೂಪಾಯಿ ಹೈಯರ್ ಅಲ್ಲಿ.
ಓಕೆ.
ಆಮೇಲೆ AC ಇದೆ. AC ಅಲ್ಲಿ ಒಳ್ಳೊಳ್ಳೆ ಮಾಡಲ್ ರೇಟ್ ಕಡಿಮೆ ಆಗಿದೆ ನೋಡಿ. ಹೈಯರ್ ಅಲ್ಲಿ ಹಾವೆಲ್ಸ್ ಅಲ್ಲಿ ಇದೆ. AC ಗಳೆಲ್ಲ ಇದು ಹೊಸ.
ಸರ್, ಈಗ ಮೂರು ಏನ್ ಪ್ರೈಸ್ ಇರ್ತದೆ ಫಸ್ಟ್ ಬಂದು?
28ರಿಂದ ಸ್ಟಾರ್ಟ್ ಆಗುತ್ತೆ. 1 ಟನ್ 28, 30, 35,000, 40,000, 50,000 ಸ್ಟಾರ್ಟ್ ಆಗುತ್ತೆ.
ಓಕೆ.
ಸರ್, ಗೋದ್ರೇಜ್ ಹೊಸ ಮಾಡಲ್ ಬಂದಿದೆ, ವುಡ್ ಫಿನಿಶಿಂಗ್. ಇದ್ರಲ್ಲಿ ನಿಮ್ಗೆ ನಾಲ್ಕು ಕಲರ್ ಸಿಕ್ಕತ್ತೆ, ವಿತ್ ಮಿರರಿಂಗ್ ಬಂದಿದೆ.
ಓಕೆ.
ಬೇರೆ ಕಂಪೇರ್ ಮಾಡಿದ್ರೆ ಬೇರೆ ಕಂಪನಿ ಯಾವ್ದ್ರಲ್ಲಿ ವುಡ್ ಮಾಡಿಲ್ಲ. ಇದ್ರಲ್ಲಿ ನೋಡಿ, ಕಲರ್ ಹಾಕ್ಬೋದು, ಸ್ಕ್ರಾಚ್ ಬೂಸ್ಟ್ ಹಾಕ್ಬೋದು, ನೋಡಕ್ಕೆ ನಿಮ್ಗೆ ಅಷ್ಟು ಲಕ್ಷಣ ಕಾಣುತ್ತೆ.
ಓಕೆ.
ವಿತ್ ವಾರಂಟಿನೂ ಜಾಸ್ತಿ ಬರುತ್ತೆ.
ಹಾಂ ಹಾಂ.
ಸ್ಕ್ರಾಚ್ ಪ್ರೂಫ್, ಕಲರ್ಗಳು ನೀವೇ ಅಬ್ಸರ್ವ್ ಮಾಡಿ.
ಓಕೆ
ಹೈ ಎಂಡ್ ಮಾಡೋದು ನಾಲ್ಕೈದು ಕಲರ್ ಸಿಕ್ಕತ್ತೆ ಗೋದ್ರೇಜ್ ಅಲ್ಲಿ ಹೊಸ.
ಸರ್, ಈಗ ಪ್ರೈಸ್ ಎಲ್ಲ ಏನಿದೆ ಸರ್ ಇದ್ರದ್ದು?
ನಿಮ್ಗೆ ಒಂದು 27, 28, 30, 35 ಸಾವಿರ ಸ್ಟಾರ್ಟ್ ಆಗುತ್ತೆ.
ಓಕೆ.
ಕಡಿಮೆ ಸಾಕಂದ್ರೆ ನಿಮ್ಗೆ 25, 24,000, 25,000ದಿಂದ ಸ್ಟಾರ್ಟ್ ಆಗುತ್ತೆ. ಹೈ ಎಂಡ್ ತ್ರಿಬಲ್ ಡೋರ್ ಇದೆಲ್ಲ.
ಓಕೆ.
ರೈಟ್ 0% ಇದಕ್ಕೂ ಮಾಡಿಸ್ಕೊಡ್ತೀವಿ, ಒಳ್ಳೆ ಆಫರ್ ಮಾಡಿಸ್ಕೊಡ್ತೀವಿ.
ಸಿಂಗಲ್ ಡೋರ್ ಅದೇ ಪ್ರೈಸ್ ಹೇಗೆ ಸರ್?
ಸಿಂಗಲ್ ಡೋರ್ 12.5ರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಅಂಗಡಿಯಲ್ಲಿ.
ಓಕೆ.
12.5ರಿಂದ ಸ್ಟಾರ್ಟ್ ಆಗುತ್ತೆ. ಯಾವ ತಗೋಬೋದು. ಹೈ ಎಂಡ್ ಮಾಡಲು ಒಳ್ಳೆ ಕ್ಯಾಶ್ ಬ್ಯಾಕ್ ಆಫರ್ ಎಲ್ಲ ಮಾಡಿಸ್ಕೊಡ್ತೇವೆ.
ಸರ್, ಓಕೆ, ಈಗ ಒಂದು ಮಿಕ್ಸಿ ಹೇಳಿ ಸರ್, ಅದು
ಈಗ ಯಾವ್ದಾದ್ರು ಸಿಂಗಲ್ ಫ್ರಿಜ್ ತಗೋಬೇಕು, ಕ್ಯಾಶ್ ಬ್ಯಾಕ್ ಏನಿದೆ ಆಫರ್ ಅಂತ ಫಸ್ಟ್ ಕೇಳ್ತೀರಾ, ಮಿಕ್ಸಿನೇ ಫ್ರೀ ಕೊಡ್ತೀನಿ.
ಮಿಕ್ಸಿ ಒಂದು ಫ್ರೀ ಕೊಡಿ.
BPL fridge ತಗೊಂಡ್ರೆ ಫ್ರಿಜ್ ಇದು ಮಿಕ್ಸಿನೇ ಫ್ರೀ ಕೊಡ್ತೀನಿ. BPL ಅಂತ ಗೋದ್ರೇಜ್ ಆಗ್ಲಿ, BPL ಆಗ್ಲಿ, ವರ್ಲ್ಪೂಲ್ ಆಗ್ಲಿ, ಎಲ್ಲಾ ಮಾಡ್ಲಿಕ್ಕೂ ಒಂದು ಮಿಕ್ಸಿ ಫ್ರೀ ಮಾಡ್ಕೊಡ್ತೀನಿ.
ಒಂದು ಎಲ್ಲ ಮಾಡಿ.
ಎಲ್ಲಾ ಮಾಡ್ಲಿಕ್ಕೂ ಆಫರ್ ಇದೆ. ನಾಗ್ ಹಬ್ಬ ಅಂತ ಫಂಕ್ಷನ್ ನಡೀತಾ ಇದೆ, ನಾವು ವರ್ಷ ವರ್ಷ ಫಂಕ್ಷನ್ ಮಾಡ್ತೀವಿ.
ಸರ್, ಮಿಕ್ಸಿ ಬಿಟ್ಟು ಬೇರೆ ಏನು ಆಫರ್ ಇದೆ
ಏನಾದ್ರು ಬ್ಲಾಂಕೆಟ್ ಸೆಟ್ಟೆ ಬರುತ್ತೆ, ಆ ಸೆಟ್ಟೆ ಫ್ರೀ ಕೊಡ್ತೀನಿ ನಾನು. ಬಟ್ ಏನಾದ್ರು ವರ್ತ್ ಮಾಡ್ಕೊಡ್ತೀನಿ, ಲಾಸ್ ಮಾಡಲ್ಲ. ಕಸ್ಟಮರ್ಗೆ ವರ್ತ್ ಆಗ್ಬೇಕು. ನಾಗ್ ಹೋಮ್ ಅಪ್ಲಯನ್ಸಸ್ ಒಳ್ಳೆ ಗಿಫ್ಟ್ ಕೊಟ್ರು ಅಂತ ಅನ್ಬೇಕು ಅವ್ರು, ಅಂತ ಗಿಫ್ಟ್ ನಾನು ಮಾಡ್ತೀನಿ. LED.
Sir? ಈಗ ಪ್ರಯುಕ್ತ ಆಫರ್ ಏನಿದೆ ಸರ್ LED ಟಿವಿಗೆ?
ಈಗ ನೀವು ಮಾಮೂಲಿ ಟಿವಿ ನೋಡಿ ಬೇಜಾರಾಗಿರ್ತೀರ, ಸ್ಮಾರ್ಟ್ ಬೇಕು.
ಓಕೆ
ಸ್ಮಾರ್ಟ್ ನಮ್ 10,000ದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಸ್ಮಾರ್ಟ್ ಟಿವಿ ನಾಗ್ ಹೋಮ್ ಬಂದ್ರೆ ಒಳ್ಳೆ ಇನ್ನೂ ಡಿಸ್ಕೌಂಟ್ ಮಾಡ್ತೀವಿ, ವಿತ್ ಗಿಫ್ಟ್ ಮಾಡ್ತೀನಿ. ನಾಗ್ ಹಬ್ಬ ಅಂತ ನಡೀತಾ ಇದೆ, ವರ್ಷ ವರ್ಷ ನಾವು ಹಬ್ಬ ಮಾಡ್ತೀವಿ. ಅಂಗಡಿನ ಡಿಸ್ಕೌಂಟ್ ಮಾಡ್ಕೊಡ್ತೀನಿ, ಕ್ಯಾಶ್ ಬ್ಯಾಕ್ ಆಫರ್ ಮಾಡ್ಕೊಡ್ತೀನಿ, ಡಿಸ್ಕೌಂಟ್ ಮಾಡ್ತೀನಿ. ಈಗ ಚಿಕ್ಕದ್ ನೋಡಿ ನೋಡಿ ಬೇಜಾರಾಗಿರುತ್ತೆ.
ಓಕೆ ಸರ್, ಇವೆಲ್ಲ ಏನು ಪ್ರೈಸ್ ಇದೆ ಸರ್?
ಅಯ್ಯೋ 10,000 ಸ್ಟಾರ್ಟ್ ಆಗುತ್ತೆ, 10,000 ಸ್ಟಾರ್ಟ್ ಆಗುತ್ತೆ.
ಚಿಕ್ಕವೆಲ್ಲ ಸೇರಿ ಚಿಕ್ಕವೆಲ್ಲ 10,000. ಓಕೆ
ಚಿಕ್ಕದ್ ನೋಡಿ ನೋಡಿ ಬೇಜಾರಾಗಿರುತ್ತೆ. ನೀವು 75, 50, 100 ಇಂಚ್ ನೋಡೋದು 100 ಇಂಚ್ ವರೆಗಿದೆ.
ಓಕೆ
ನಮ್ಮಿಂದ 10,000ದಿಂದ ಸ್ಟಾರ್ಟ್ ಆಗಿ 4 ಲಕ್ಷ 5 ಲಕ್ಷ ತನಕ ಟಿವಿ ಇದೆ.
ಓಕೆ
ಇದು ನೋಡಿ 75, 65 ಇಂಚಸ್, 75, 1 ಲಕ್ಷ ಆದ ನಿಮ್ಗೆ 70,000 ಆಗುತ್ತೆ. ಇವತ್ತು 20,000 ಡಿಸ್ಕೌಂಟ್ ಇರುತ್ತೆ.
ಇದು ಬಂದು 20,000 discount.
20,000 discount with home theatre free ಮಾಡಿಸ್ಕೊಡ್ತೀನಿ. 3 ವರ್ಷ ವಾರಂಟಿ ಇವತ್ತು.
Okay okay
ಅದರಲ್ಲಿ 65 ಇದೆ, 79 ಆಗುತ್ತೆ. ಸ್ಯಾಮ್ಸಂಗ್ ಎಲ್ಲ ನಿಮ್ಗೆ 50, 55 ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. 65 ಇಂಚಸ್. ಸ್ಯಾಮ್ಸಂಗ್ ಇದೆ 40, 45 ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
okay sir, okay.
ಹಾ,
ಈಗ ಸೆಮಿ ಆಟೋಮೆಟಿಕ್.
ಸೆಮಿ ಆಟೋ ಓವರ್ ಟ್ಯಾಂಕ್ ಇರಲ್ಲ ಒಬ್ರು ಮನೆಯಲ್ಲಿ, ಸೆಮಿ ಆಟೋಮೆಟಿಕ್ ನೋಡಕ್ ಬರ್ತಾರೆ. ಕಡಿಮೆ ಸಾಕು ವಾಷರನ್ನ ಬರೀ ನಿಮ್ಗೆ 10,500 11,000 ಸ್ಟಾರ್ಟ್ ಆಗುತ್ತೆ. ನೋಡಿ ಹೈ ಎಂಡ್ ಮಾಡಲ್ ಇದೆ, 4-5 ಕಲರ್ ಬರುತ್ತೆ. ವಾಶ್ ಬೇಕಾ ವಾಶು, ಡ್ರೈ ಬೇಕಾ ಡ್ರೈ. ವಿತ್ ಓವರ್ ಟ್ಯಾಂಕಿನ ಕಲೆಕ್ಷನ್ ಹಾಕೋಬಹುದು. ಕಲರ್ ನೋಡಿ 1, 2, 12 ಕೆಜಿ ಇದೆ. With semi automatic with hot water ಬರ್ತದೆ. ಹೊಸ ಮಾಡಲೆಲ್ಲ ಹೈ ಎಂಡ್ ಮಾಡಲ್ಲ, ಹೊಸ ಮಾಡಲು ನೋಡಿ 12 ಕೆಜಿ ಇದೆ, 10 ಕೆಜಿ ಇದೆ, ಹೈ ಎಂಡ್ ಮಾಡಲ್ ಇದೆ ಇದ್ರಲ್ಲಿ.
ಓಕೆ
ಇದಕ್ಕೂ EMI ಮಾಡಿಸ್ತೀವಿ, ಇದಕ್ಕೆ ಇದು ಎಕ್ಸ್ಚೇಂಜ್ ಆಫರ್ ಮಾಡಿಸ್ಕೊಡ್ತೀವಿ.
ಓಕೆ ಸರ್, ಪ್ರೈಸ್ ಎಲ್ಲ ಏನು?
10,000ದಿಂದ ಸ್ಟಾರ್ಟ್ ಆಗುತ್ತೆ.
10,000.
10,000ದಿಂದ 7 ಕೆಜಿ 10,000, 11 ಕೆಜಿ ಇದೆ 12.5, 12 ಕೆಜಿ ಇದೆ 20,000 ರೂಪಾಯಿ ಇದೆ.
ಓಕೆ
Plus exchange offer with scratch card ಇರುತ್ತೆ. ಏನಕ್ಕೆ ನಾವು ಒಳ್ಳೆ ಪ್ರೈಸ್ ಮಾಡ್ಕೊಡ್ತೀವಿ.
ಸರ್ ಪ್ರತಿಯೊಂದು ಕೂಡ ಡಿಸ್ಕೌಂಟ್ ಆಫರ್ ನಡೀತಾ ಇದೆ. ಹಳೇದನ್ನ ಲೆಸ್ ಮಾಡಿ ಆಫರ್ಸ್ ಇದೆ ಸರ್. 1,000ಕ್ಕೆ ಹಳೆ ಮಿಕ್ಸಿಗಳನ್ನ ಲೆಸ್ ಮಾಡಿ ಆಪ್ಷನ್ಸ್ ಕೊಡ್ತಿದೀವಿ.
ಓಕೆ
ಪ್ರೀತಿ ನೋಡಿ ಸರ್, ಇದು ಜೊಡಿಕ್ ಅಂತ ಅಂದ್ಬಿಟ್ಟು ಹೊಸ ಮಾಡಲು ಬಂದಿರೋದು.
ಓಕೆ
5 ಜಾರ್ ಬರುತ್ತೆ, ಒಂದು ತರಕಾರಿ ಚಾಪರ್, ಒಂದು ಜ್ಯೂಸ್ ಜಾರು, 3 ರೆಗ್ಯುಲರ್ ಜಾರ್ಗಳು ಬರುತ್ತೆ.
ಓಕೆ
ಹಳೆ ಲೆಸ್ ಆಗಿ ಡಿಸ್ಕೌಂಟ್ ಆಫರ್ ಬರೀ 7,300 ರೂಪಾಯಿ ಆಫರ್ ನಡೀತಿದೆ ಸರ್ ಇದು.
ಇದು ಬಂದು ಓಕೆ
ನೋಡಿ ಎಲ್ಲಾ ಬ್ರಾಂಡ್ಗಳು ನೋಡ್ಬೋದು ನೀವು. ಪ್ರೀತಿಲೇ ನಿಮ್ಗೆ ಆಪ್ಷನ್ಸ್ ಬರುತ್ತೆ.
ಓಕೆ
ಇದರಲ್ಲಿ ಪ್ರೀತಿ ಗ್ಯಾಲಕ್ಸಿ ಇದೆ, ಸ್ಟೀಲ್ ಹೊಸ ಮಾಡಲು ಸರ್ ಇದು. ನೋಡಿ ಬೆಸ್ಟ್ ಆಫರ್ ಪ್ರೈಸ್ ಇದೆ. MRP ಬಂದು 12,000, ಹಳೇದ್ ಲೆಸ್ ಆಗಿ ಬೆಸ್ಟ್ ಆಫರ್ ಪ್ರೈಸ್ ಬರೀ 8,900 ರೂಪಾಯಿ ಬೆಸ್ಟ್ ಆಫರ್ ಪ್ರೈಸ್ ಇದೆ.
ಓಕೆ
ಲೈಫ್ ಟೈಮ್ ಫ್ರೀ ಸರ್ವಿಸ್ ಪ್ರೀತಿ ಅವ್ರದ್ದು.
ಓಕೆ
ಹಾಗಾಗಿ ನೀವು ಎಲ್ಲಾ ಮಾಡಲ್ಗಳು ನೋಡ್ಬೋದು ಪ್ರೀತಿಲಿ ಆಪ್ಷನ್ಸ್. ಅದು ಬಿಟ್ರೆ ಸರ್ ನೆಕ್ಸ್ಟ್ ಆಪ್ಷನ್ಸ್ ಕಡೆ ನೋಡಿ ಸರ್, ಬಟರ್ಫ್ಲೈ, ಎಲ್ಲಾ ಬಟರ್ಫ್ಲೈ ಕೂಡ ನೆಕ್ಸ್ಟ್ ಆಪ್ಷನ್ಸ್ ಇದೆ. ವಿತ್ ಲೋನ್ ಆಪ್ಷನ್ಸ್ ಕೂಡ ಮಾಡ್ತಿದೀವಿ. ಒಂದು ಮಿಕ್ಸಿಗೂ ಕೂಡ ನೀವು ಲೋನ್ ಆಪ್ಷನ್ಸ್ ಕೂಡ ಮಾಡ್ಕೊಡ್ತಿದೀವಿ ನಾವು.
ಮಿಕ್ಸಿ ಕೂಡ ಆಪ್ಷನ್
ಒಂದು ಸಿಂಗಲ್ ಆಪ್ಷನ್ಸ್ ಕೂಡ ಮಾಡ್ಕೊಡ್ತಿದೀವಿ ಸರ್.
ಸರ್. ಈಗ ಸ್ಟವ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಸ್ಟವ್ ಅಲ್ಲಿ ನಿಮ್ಗೆ ನೋಡಿ ನೋಡ್ತಾ ಇರ್ಬೋದು, toughen glass, 100% toughen glass warranty options ಇದೆ.
ಓಕೆ
ಪ್ರತಿ ಬ್ರ್ಯಾಂಡ್ ಇದೆ, 2 burner, 3 burner, 4 burner, ಜೊತೆಗೆ ಸ್ಟೀಲ್ ಆಪ್ಷನ್ಸ್ ಕೂಡ ನಮಗಿದೆ. ನೋಡಿ, ಪ್ರೀತಿ ಇದೆ, ಪಿಜನ್ ಇದೆ, ಬಟರ್ಫ್ಲೈ ಇದೆ, ಲುಮಿನರ್ ಇದೆ. ನೋಡಿ, ಹೊಸ ಮಾಡೆಲ್ ಸರ್ ಇದು.
ಓಕೆ.
ನೋಡ್ತೀವಿ, 100% ಟಫನ್ ವಾರಂಟಿ ಬರುತ್ತೆ ಆಪ್ಷನ್ಸ್ ಇದೆ ನಿಮಗೆ. 4 ಬರ್ನಲ್ ಸರ್ ಇದು, 15 ಲೀಟ್ರು, 10 ಲೀಟ್ರು, 5 ಲೀಟ್ರು, 3 ಲೀಟ್ರು.
ಓಕೆ.
ಬಟರ್ಫ್ಲೈ ಆಲ್ಫಾ 5 ವರ್ಷ ಗ್ಯಾರಂಟಿ ಪೀಸ್ ಆಪ್ಷನ್ ಸರ್ ಇದು.
ಇದು ಬಂದು
ಹಳೇದು ನಿಮ್ದು ಲೆಸ್ ಆಗಿ ಆಫರ್ ಅಲ್ಲಿ ಡಿಸ್ಕೌಂಟ್ ಆಗಿ ಬರೀ 9,000 ರೂಪಾಯಿ ಕೊಡ್ತಿದೀವಿ ಸರ್.
9,000.
9,000. ನಾರ್ಮಲ್ ಕಮ್ಮಿ ಬೇಕು ಅಂದ್ರೆ ನೋಡಿ ಸರ್, 5 ವರ್ಷ ಗ್ಯಾರಂಟಿ ಪೀಸ್, 2 ಬರ್ನಲ್, ಬ್ಯಾಚುಲರ್ಗೆಲ್ಲ ಬೆಸ್ಟ್ ಆಪ್ಷನ್ಸ್ ಇದೆ. ಲೆಸ್ ಆಗಿ ಬರೀ 3,900 ರೂಪಾಯಿ ಲೆಸ್ ಆಗಿ, 3,900 ರೂಪಾಯಿ ಲೆಸ್ ಆಗಿ ಆಫರ್ ಇದು.
3,900.
ಎಲ್ಲಾ ಬ್ರ್ಯಾಂಡ್ಗಳು ನೋಡ್ಬೋದು ಸರ್. ನೋಡಿ ಸರ್, ಪ್ರೆಸ್ಟೀಜ್ ಅಲ್ಲಿ ಸ್ವಚ್ಛ ಅಂತ ಹೊಸ ಮಾಡಲು ಅದು ನೋಡ್ಬೋದು.
ಓಕೆ.
ಬಟರ್ಫ್ಲೈ 4 ಬರ್ನಲ್ ನೋಡ್ಬೋದು. ಬಟರ್ಫ್ಲೈ ಅಲ್ಲಿ ನಿಮ್ಗೆ ಹೊಸ ಮಾಡಲ್ ನಿಮ್ಗೆ ಆಲ್ಫಾ ಅಂತ ಬಂದಿರೋದು ಮಾಡಲ್ಗಳು. ಎಲ್ಲಾ ಮಾಡಲ್ಗಳು ನೋಡಿ ಸರ್ ಒಂದ್ಸರಿ. ಪ್ರೆಸ್ಟೀಜು
ಈಗ ನೀವು ಎಲ್ಲ ಮಾಡೋದು ಕೂಡ ನೋಡ್ತಾ ಇರೋದು ಪಿಜ್ಜಾನು ಮತ್ತೆ ಪ್ರೆಸ್ಟೀಜ್ ಮತ್ತೆ ಅದು ನೋಡ್ತಾ ಇರ್ಬೋದು. ಅದರ ನಿಮಗೆ 4 ಬರ್ನರ್ಲು ಕೂಡ ಇದೆ, 5 ಬರ್ನರ್ ಕೂಡ ಇದೆ. ಹೇಗೆ ಸರ್?
ಸರ್, ಫೈಬರ್ ಇದೆ ಸರ್ ಆಪ್ಷನ್ಸ್. ಅದ್ರ ಜೊತೆಗೆ ಎಲ್ಲಾ ಮನೆಗಳಿಗೆ ಕೇಳ್ತಾರೆ, ರೆಗ್ಯುಲರ್ ಯೂಸ್ ಮಾಡ್ತಿದೀವಿ, ಹಾಬ್ ಇದೆಯಾ ನಿಮ್ ಕಡೆ ಸ್ಟವ್ ಅಂತ ಆಪ್ಷನ್ಸ್ ಕೇಳ್ತಾರೆ ಸರ್.
ಓಕೆ. Okay. Okay.
ನಮ್ಮಲ್ಲಿ ಹಾಬ್ ಕೂಡ ಆಪ್ಷನ್ಸ್ ಇದೆ ನೋಡಿ sir.
Okay.
Automatic Tiles cut ಮಾಡಿ ಆಪ್ಷನ್ಸ್ ಕೊಡ್ತೀವಲ್ಲ ಅದು.
Okay. Okay.
ಹಾಬ್ಗಳಲ್ಲಿ ಬಂದ್ಬಿಟ್ಟು ಪಿಜನ್ ಇದೆ, ಇಲಿಕಾ ಇದೆ, ಗ್ರೀನ್ ಶೀಪ್ ಇದೆ, ಆಮ್ಲೆ ಕಂಪ್ನಿ ಇದೆ, ಎಲ್ಲಾ ಆಪ್ಷನ್ಸ್ ಕೂಡ ಇದೆ ಸರ್.
Okay. Okay.
ಇದು ಲೆಸ್ ಆಗಿ ಆಪ್ಷನ್ಸ್ ಕೊಡ್ತಿದೀವಿ. ಹಳೆ ಸ್ಟವ್ಗಳನ್ನ ಲೆಸ್ ಮಾಡಿ Discount offer 10,500ದಿಂದ ಸ್ಟಾರ್ಟಿಂಗ್ ಇದೆ ಸರ್ ಇದು.
Okay. Okay sir, ಈಗ ಹಳೆ ಸ್ಟವ್ ಕೂಡ ತಂದು ಎಕ್ಸ್ಚೇಂಜ್ ಮಾಡ್ಕೋಬೋದಾ ಹೇಗೆ ಸರ್?
ಹೌದು ಸರ್, ಹಳೇದನ್ನ ಲೆಸ್ ಮಾಡಿ ನೀವು ಅದನ್ನ ಹಳೆ ಲೆಸ್ ಮಾಡ್ಬಿಟ್ಟು ಆಪ್ಷನ್ಸ್ ಕೊಡ್ತಿದೀವಿ. 1-1.5 ಸಾವಿರಕ್ಕೆ ಲೆಸ್ ಮಾಡ್ಕೊಡ್ತೀವಿ ಆಪ್ಷನ್ಸ್, ಸ್ಟವ್ ಮೇಲೆ ಡಿಪೆಂಡ್.
ಓಕೆ.
ಅದ್ರ ಜೊತೆಗೆ ಬಟರ್ಫ್ಲೈ ಕೂಡ ಎಲ್ಲ ಆಪ್ಷನ್ಸ್ ಇದೆ. ಎಲ್ಲ ಮಿಕ್ಸ್ಗಳು ನೋಡ್ಬೋದು ಸರ್. ಒಂದ್ಸರಿ ಒಂದು ರೌಂಡ್ ನೋಡ್ಬಿಡಿ ಸರ್, ಪ್ರತಿಯೊಂದು ಮಿಕ್ಸ್ ಏನ್
ನೋಡ್ಕೊತಾ ಈಗ ಪ್ರತಿಯೊಂದು ಕೂಡ ಬ್ರ್ಯಾಂಡ್ ಅವ್ರ ಹತ್ರ ಇರುತ್ತೆ.
ನಾಲ್ಕು
ನಾಗೋ ಹೋಮ್ ಅಪ್ಲಯನ್ಸಸ್ ನಾಗಪ್ಪ ಅಂತ ಅವ್ರು ಮಾಡ್ತಿದ್ದಾರೆ. ಬನ್ನಿ, ಈಗ ಅವರು ತುಂಬಾನೇ ಪ್ರೈಸ್ ಅಲ್ಲಿ ತುಂಬಾನೇ ಡಿಸ್ಕೌಂಟ್ ಕೂಡ ಕೊಡ್ತಿದ್ದಾರೆ ಸರ್. ಈಗ ಮಿಕ್ಸಿ ಕಡೆ ಬಂದ್ರೆ ಈಗ ಹೇಳಿ ಸರ್ ಹಾಗೆ.
ಮಿಕ್ಸ್ಗಳು ನೋಡಿ, ಹವೆಲ್ಸ್ ಇದೆ, ಕ್ರಾಂಪ್ಟನ್ ಇದೆ, ಬಜಾಜ್ ಇದೆ, ಎನಿ ಬ್ರಾಂಡ್ ಗೂಡ್ಸ್ ಸರ್ ಪೂರ್ತಿ ನಾವು ಹೋಮ್ ಅಪ್ಲಯನ್ಸ್ ಅಲ್ಲಿ ಈ ಕಂಪನಿದು ಮಿಕ್ಸಿ ಇಲ್ಲ ಅನ್ನೋ ಆಪ್ಷನ್ಸ್ ಇಲ್ಲ ಸರ್ ಇದು.
ಓಕೆ. ಓಕೆ.
ಎನಿ ಬ್ರಾಂಡ್ ಗಳಿದೆ.
ಹಾ ಹಾ.
ಜೊತೆಗೆ ನಿಮ್ಗೆ ಒಂದು ಸಿಂಗಲ್ ಜ್ಯೂಸ್ ಜಾರ್ ತಗೋತೀನಿ ಅಂದ್ರೆ 1300ರಿಂದ 1700 ರೂಪಾಯಿವರೆಗೂ ಆಗುತ್ತೆ.
ಓಕೆ.
ಜ್ಯೂಸ್ ಜಾರ್ ಕೂಡ ಫ್ರೀ ಮಾಡ್ಕೊಡ್ತಿದೀವಿ ಸರ್. ಇನ್ ಬಿಲ್ಟ್ ಆಪ್ಷನ್ಸ್ ಬರುತ್ತೆ ನಿಮ್ಗೆ.
ಹಾ ಹಾ.
ನೋಡಿ, ಜ್ಯೂಸ್ ಜಾರ್ ಕೂಡ ಫ್ರೀ ಆಗಿ ಮಾಡ್ಕೊಡ್ತಿದೀವಿ.
ಓಕೆ.
ಜೊತೆಗೆ ನಿಮ್ಗೆ ಎಲ್ಲಾ ಕಂಪ್ನಿಗಳು ಇದೆ. ಬಾಷ್ ಇಂದ ಹಿಡಿದು ನೀವು ಯಾವ ಕಂಪ್ನಿಗಳು ಕೇಳ್ತೀರಾ ಕಂಪ್ನಿ ಆಪ್ಷನ್ಸ್ ಕೂಡ ಇದೆ.
ಓಕೆ.
BPL ಅವ್ರದ್ದು ಬೆಸ್ಟ್ ಆಫರ್ ಪ್ರೈಸ್ ಇದೆ ಸರ್. ಡಿಸ್ಕೌಂಟ್ ಬರೀ 3,500 ರೂಪಾಯಿ ಸರ್ ಇದು.
ಇದು ಬಂದು 3,500.
3,500 ರೂಪಾಯಿ, 7,000 MRP discount ಆಗಿ 3,500 ರೂಪಾಯಿ ಬೆಸ್ಟ್ ಆಫರ್ ಪ್ರೈಸ್ ಕೊಡ್ತೀವಿ ಬ್ಯಾಚುಲರ್ಸ್ಗೆ ಸರ್ ಇದು.
ಓಕೆ.
ನೋಡಿ, ಸ್ಟೀಲ್ದು ಅದೇ ತರ ಸ್ಟವ್ ಅಲ್ಲಿ ನಾರ್ಮಲ್ ಆಗಿ ನಿಮ್ಗೆ ಸ್ಟವ್ ಎಲ್ಲಾ ತರದ್ದು 2 ಬರ್ನಲ್, 3 ಬರ್ನಲ್ ಎಲ್ಲ ಆಪ್ಷನ್ಸ್ ಇದೆ. ಡಿಸ್ಕೌಂಟ್ ಆಗಿ ನೋಡಿ ಸರ್, ಗ್ರೀನ್ ಶಿಪ್ ಅವ್ರದ್ದು ಇದು ಹೊಸ ಸೀರೀಸ್, ಲೈಟ್ ವೇಟ್ ಆಪ್ಷನ್ಸ್ ಅಂತ ಕೇಳ್ಬೋದು.
ಓಕೆ. ಹಾಂ ಹಾಂ ಹಾಂ.
ಹೆವಿ 3 ಬರ್ನಲ್ ಆಪ್ಷನ್ಸ್ ಇದೆ ಸರ್.
ಹಾಂ ಹಾಂ.
ಡಿಸ್ಕೌಂಟ್ ಆಗಿ ಬರೀ 4,300, ಹಳೇದ್ ಲೆಸ್ ಆಗಿ 4,300 ರೂಪಾಯಿ ಬೆಸ್ಟ್ ಆಫರ್ ಪ್ರೈಸ್.
ಓಕೆ.
ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಇದೆ ಸರ್. 3 ಬರ್ನಲ್ ನೋಡಿ, ಡಿಸ್ಕೌಂಟ್ ಆಗಿ ಬರೀ 3,900 ರೂಪಾಯಿ.
ಓಕೆ.
ಸ್ಪ್ಯಾನೇದವ್ರದ್ದು ಎನಿ ಬ್ರ್ಯಾಂಡ್ ಆಪ್ಷನ್ಸ್ ಕೂಡ ಇದೆ ನಿಮಗೆ. ನೋಡಿ, ಎಲ್ಲಾ ಸ್ಟವ್ಗಳು ನೋಡಿ ಸರ್, ಒಂದ್ ಕಡೆ ಪ್ರತಿಯೊಂದೊಂದು ಇದೆ.
ಈಗ ಇದು ಗ್ರೈಂಡರ್ ಇರ್ಬೋದು, ಮಿಕ್ಸರ್ ನೋಡಾಯ್ತು. ಈಗ ಈ ಕೆಳಗಡೆ ಬಂದಿದ್ದು ಗ್ರೈಂಡರ್ ಕೂಡ ಇರುತ್ತೆ ಸರ್. ಗ್ರೈಂಡರ್ ಕೂಡ ಆಪ್ಷನ್ ಇದೆಯಾ?
ಸರ್, ಗ್ರೈಂಡ್ ಅಲ್ಲಿ ಬೆಸ್ಟ್ ಆಫರ್ ಪ್ರೈಸ್ ನಡೀತಿದೆ ಇದರಲ್ಲಿ.
ಓಕೆ.
ನಮ್ಮಲ್ಲಿ ಬ್ರಾಂಡ್ ಬಂದ್ಬಿಟ್ಟು ನಿಮಗೆ ವಿಜಯಲಕ್ಷ್ಮಿ ಅವ್ರದ್ದಿದೆ, ಬಟರ್ಫ್ಲೈ ಇದೆ, ಕ್ರಾಂಪ್ಟನ್ ಇದೆ, ಸುರಭಿ ಇದೆ, ಬಜಾಜ್ ಇದೆ, ಪಿಜನ್ ಇದೆ, ಪ್ರೆಸ್ಟೀಜ್ ಇದೆ.
ಓಕೆ.
ಎನಿ ಬ್ರಾಂಡ್ಗಳನ್ನ ನೋಡ್ತಾ ಇರ್ಬೋದು ನೀವು, ಎಲ್ಲಾ ಬ್ರಾಂಡ್ಗಳಿದೆ.
ಈಗ ನೀವು ಪ್ರತಿಯೊಂದು ಕೂಡ ಈಗ ಎಲ್ಲ ಬ್ರ್ಯಾಂಡ್ ಕೂಡ ನಿಮ್ಮ ಹತ್ರ ಇರುತ್ತೆ. ನಿಮ್ಮ
ಆಫರ್ ನೋಡಿ, ನೋಡ್ಲಿಕ್ಕೆ ಲುಕ್ಕಬಲ್ ಆಪ್ಷನ್ಸ್, ಸ್ಮಾರ್ಟ್ ಆಗಿರೋಂತ ಆಪ್ಷನ್ಸ್.
ಈಗ ಬಂದು
ಇದು ಡಿಸ್ಕೌಂಟ್ ಆಗಿ ಸರ್ ನಿಮ್ಗೆ ಹಳೇದು ಗ್ರೈಂಡರ್ಗಳು, ಹಳೆ ಗ್ರೈಂಡರ್ ಕೂಡ ಲೆಸ್ ಮಾಡಿ ಕೊಡ್ತಾ ಇದೀವಿ ಸರ್. ಇದು ಲೆಸ್ ಆಗಿ ನಿಮ್ಗೆ 4900 ರೂಪಾಯಿ ಆಗುತ್ತೆ ಸರ್. ಇದು ವಿಜಯಲಕ್ಷ್ಮಿ ಬ್ರಾಂಡ್, 5 ವರ್ಷ ರೆಗ್ಯುಲರ್ ವಾರಂಟಿ ಸರ್.
4900.
ಇದು ಎಲ್ಲಾ ಮಾಡ್ಲುಗಳನ್ನ ನೋಡ್ಬೋದು ನೀವು.
ಗ್ರೈಂಡರ್ ಬಗ್ಗೆ ನಿಮ್ಗೆ ತೋರಿಸಿದ್ವಿ. ಮತ್ತು ನಿಮಗೆ ಅವ್ರ ಹತ್ರ ಕುಕ್ಕರ್ ಕೂಡ ಸಿಗ್ತದೆ. ನೀವು ಯಾವ ಕಂಪ್ನಿ ಕೇಳ್ತಾರೆ ಆ ಕಂಪ್ನಿ ಕೂಡ ಅವ್ರ ಹತ್ರ ಸಿಗುತ್ತೆ. ಪಿಗ್ಲಾನ್ ಕೂಡ ಇರ್ಬೋದು, ಪ್ರೆಸ್ಟೀಜ್ ಕೂಡ ಇದೆ ಈಗ ಇದರಲ್ಲಿ.
ಎಲ್ಲ ಬ್ರಾಂಡ್ ಸರ್. ಗೂಡ್ಸ್ ಏನು ನಾವು ಹೋಮ್ ಅಪ್ಲಯನ್ಸ್ ಅಲ್ಲಿ ಸರ್, ಈ ಕಂಪ್ನಿಯವ್ರದ್ದು cooker, mixie, stove, grinder, any items ಈ ಕಂಪನಿಯವ್ರದ್ದು ಇಲ್ಲ ಅಂತ ಹೇಳಂಗಿಲ್ಲ ಸರ್. ಪಿಜನ್ ಇಂದ ಒಂದು ಪಿಜನ್ ಮಾಡ್ಲಿಂದ ಹಿಡಿದು ಪ್ರೆಸ್ಟೀಜು, ಕುಕ್ಕರ್ ಅಲ್ಲಿ ನಿಮ್ಗೆ ಆಪ್ಷನ್ಸ್ ಯಾವ್ಯಾವ ಕಂಪ್ನಿಗಳಿದೆ ಹೇಳ್ತೀನಿ ನೋಡಿ ಸರ್. ಪಿಜನ್ ಇದೆ, ಸುರುಚಿ ಅವ್ರದ್ದಿದೆ, ಪ್ರೆಸ್ಟೀಜ್ ಇದೆ, ಆರೆಂಜ್ ಇದೆ.
ಓಕೆ.
ಮೇನ್ ಆಗಿ ನಿಮಗೆ ಪ್ಲಸ್ ಆಪ್ಷನ್ಸ್ ಅಲ್ಲಿ ನಿಮ್ಗೆ ಲುಮಿನರ್ ಸ್ಟೀಲ್ ಆಪ್ಷನ್ಸ್ ಕೂಡ ಇದೆ ಸರ್ ನಿಮ್ಗೆ. ನೋಡಿ, ಹೊಸ ಸೀರೀಸ್ ಅಲ್ಲಿ ನಿಮ್ಗೆ ಲುಮಿನರ್ ಅವ್ರದ್ದು 3 ಲೀಟರ್, 5 ಲೀಟರ್ ಬೆಸ್ಟ್ ಆಪ್ಷನ್ಸ್ ಇದೆ.
ಓಕೆ.
ಸ್ಟೀಲ್ 5 ವರ್ಷ ರೆಗ್ಯುಲರ್ ವಾರಂಟಿ ಸರ್. ಎಲ್ಲಾ ಬ್ರಾಂಡ್ಗಳು ಕೂಡ ಸಿಗುತ್ತೆ ನಮ್ಮಲ್ಲಿ.
ಈಗ ಓಕೆ ಗೈಸ್, ನೋಡ್ಕೊತಾ ಇರ್ಬೋದು ನಿಮಗೆ ಪ್ರತಿಯೊಂದು ಕೂಡ ಇವರು ಎಲ್ಲ ಕಂಪ್ನಿ ಕೂಡ ಬ್ರ್ಯಾಂಡ್ ಇರುತ್ತೆ. ನಿಮಗೆ ಬೇಕಿದ್ರೆ ಅದನ್ನ ತಗೊಂಡ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಆಫರ್ ಬಂತು. ಒಂದೊಂದಾಗಿ ನಿಮಗೆ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ. ನಿಮ್ಗೆ ಯಾವ ಕಂಪ್ನಿ ಬೇಕು, ಮಿಕ್ಸಿ ಆಗಲಿ, ಗ್ರೈಂಡರ್ ಆಗಲಿ, ಮತ್ತೆ ಕುಕ್ಕರ್ ಆಗಲಿ, ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಓಕೆ ಗೈಸ್, ಈಗ ಮತ್ತೆ ಓವನ್ ಕೂಡ ನೋಡ್ತಾ ಇರ್ಬೋದು. ಇದು ಕೂಡ ಆಫರ್ ಕೂಡ ಇಟ್ಟಿದ್ದಾರೆ ಇವರು. ಸರ್, ಈಗ ಓವನ್ ಬಗ್ಗೆ ಹೇಳಿ ಸರ್ ಹಾಗೆ.
ಸರ್, ಓವನ್ ಅಲ್ಲಿ ನಮ್ಮಲ್ಲಿ ಎನಿ ಬ್ರ್ಯಾಂಡ್ ಆಪ್ಷನ್ಸ್ ಇದೆ. ಓವನ್ ಹಳೇದಿದ್ರು ಕೂಡ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ ಸರ್ ನಮ್ಮಲ್ಲಿ. ಸೋಲೋ ಇದೆ, ಆಪ್ಷನ್ಸ್ ಇದೆ, ಸೋಲೋ ಇದೆ, ಕನ್ವೆಕ್ಷನ್ ಎರಡು ಇದೆ.
ಓಕೆ.
ಕಂಪ್ನಿಗಳು ಬಂದ್ಬಿಟ್ಟು ಸರ್ ನಿಮಗೆ LG, Samsung, IFB, Candy Haier ಅವ್ರದ್ದು, LG ಪ್ರತಿಯೊಂದು ಆಪ್ಷನ್ಸ್ ಇದೆ.
okay.
ಬ್ರಾಂಡ್ ಅಲ್ಲಿ ಬೇಕು ಅಂದ್ರೆ ನಿಮಗೆ LG, Godrej ಎಲ್ಲ ಆಪ್ಷನ್ಸ್ ಕೂಡ ಇದೆ ಸರ್.
okay.
ಇದು ನೋಡಿ, ಲೀಟರ್ಗಳ ಆಪ್ಷನ್ಸ್ ಎಲ್ಲ ಇದೆ ನಿಮಗೆ.
ಓಕೆ. ಹಾಂ ಹಾಂ ಹಾಂ
ಡಿಸ್ಕೌಂಟ್ ಆಗಿ ಸರ್ ನಿಮಗೆ ನಾರ್ಮಲ್ ಆಗಿ ಬೇಕು ಅಂದ್ರೆ ಸರ್ ಡಿಸ್ಕೌಂಟ್ ಆಗಿ 6,500ದಿಂದ ಸ್ಟಾರ್ಟ್ ಸರ್ ನಮ್ಮಲ್ಲಿ.
ಆರು.
ಓವನ್ಗಳು ನಾರ್ಮಲ್ ಆಗಿ ಆಟೋಮೆಟಿಕಲ್ ಆಪ್ಷನ್ಸ್ ಬರುತ್ತೆ ನಿಮ್ಗೆ.
ಓಕೆ.
ಡಿಸ್ಕೌಂಟ್ 6,500ದಿಂದ ಆಫರ್ ಇದೆ.
ಓಕೆ.
ನೋಡಿ, ಒಂದ್ಸರಿ ವಿಸಿಟ್ ಮಾಡಿ ಆಪ್ಷನ್ಸ್. IFB 20 litre sir discount ಆಗಿ ನಿಮಗೆ ನೋಡಿ ಸರ್, ಆಫರ್ ಪ್ರೈಸ್ ಡಿಸ್ಕೌಂಟ್ ಆಗಿ ಬರೀ 14,000 ರೂಪಾಯಿ ಆಪ್ಷನ್ಸ್ ಇದೆ ಸರ್.
15,000.
ಬೆಸ್ಟ್ ಆಫರ್ ಪ್ರೈಸ್ ಇದೆ. ಅದ್ರ ಜೊತೆಗೆ ಗಿಫ್ಟ್ ಹ್ಯಾಂಪರ್ ಕೂಡ ಇದೆ ಸರ್ ಇದರಲ್ಲಿ.
ಕೂಡ ಕೊಡ್ತಿಲ್ಲ.
ಹೌದು ಸರ್. ಅದ್ರ ಜೊತೆಗೆ ಹೊಸ ಮಾಡಲಲ್ಲಿ ಕಸ್ಟಮರ್ ಕೇಳಿ ಕೇಳಿ ತಗೊಂತಾರ options sir, electric cooker Pigeon ಅವ್ರದ್ದು, ಹೊಸ ಸೀರೀಸ್ ಪಿಜನ್ ಅವ್ರದ್ದು ಸರ್ ಇದು.
Okay. ಓಕೆ.
ನೋಡಿ, ಎರಡು ಕೂಡ ಆಟೋಮೆಟಿಕ್ ರೈಸ್ ನ ಆಟೋಮೆಟಿಕ್ ಆಗಿ ಹಾಕ್ಬಿಟ್ಟು ಸೆಟ್ಟಿಂಗ್ ಆಪ್ಷನ್ಸ್.
ಓಕೆ.
ನೀವು ಟೈಮರ್ ನ ಇಟ್ಬಿಟ್ರೆ ಸರ್ ರೈಸ್ ಆಪ್ಷನ್ಸ್ ಕೂಡ ರೆಗ್ಯುಲರ್ ಆಪ್ಷನ್ಸ್ ಇದೆ. ಎಲೆಕ್ಟ್ರಿಕ್ ಕುಕ್ಕರ್ ಆಪ್ಷನ್ಸ್ ಇದೆ ಸರ್ ನಿಮಗೆ. ನೋಡಿ ಸರ್, ಎಲ್ಲಾ ಮಾಡ್ಲುಗಳು ಆಪ್ಷನ್ಸ್ ಇದೆ ನಿಮಗೆ.
ಓಕೆ, ನೋಡ್ಕೊತಾ ಇರ್ಬೋದು ಗೈಸ್, ಈಗ ಎಲ್ಲ ಆಪ್ಷನ್ ಕೂಡ ಹತ್ರ ಇರುತ್ತೆ, ನೋಡ್ಕೊತಾ ಇರ್ಬೋದು ಪಿಜಾನಲ್ಲಿ. ಸರ್, ಈಗ ನೆಕ್ಸ್ಟ್ ಒಂದು ಚಿಮ್ನಿ ಬಗ್ಗೆ ಹೇಳ್ತೀರಾ?
ಬನ್ನಿ ಸರ್.
ಓಕೆ ಸರ್, ಈಗ ಚಿಮ್ನಿ ಬಗ್ಗೆ ಇದು ಕೂಡ ಆಫರ್ ಇದೆ ಇವತ್ತು, ಹೇಗೆ ಸರ್ ಈಗ?
ಸರ್, ಎಲ್ಲ ಆಫರ್ ಇದೆ ಸರ್ ಇದರಲ್ಲಿ. ಚಿಮ್ನಿ ನಮ್ಮಲ್ಲಿ 2 ಫೀಟ್ ಇಂದ 3 ಫೀಟ್ ವರೆಗೂ ಆಪ್ಷನ್ಸ್ ಇದೆ ಸರ್ ನಮ್ಮಲ್ಲಿ. ನೋಡ್ತಿರ್ಬೋದು ನಿಮಗೆ, ಈ ಕಂಪನಿ ಇಲ್ಲ ಅಂತ ಹೇಳಂಗಿಲ್ಲ ಸರ್. ಪಿಜನ್ ಇದೆ, ಬಟರ್ಫ್ಲೈ ಇದೆ, ವರ್ಲ್ಪೂಲ್ ಇದೆ, ಲಿವ್ಪ್ಯೂರ್ ಇದೆ. ಪಿಜನ್ ಅಲ್ಲಿ ಕರ್ವ್ ಆಪ್ಷನ್ಸ್ ಇದೆ ಸರ್. ಹೊಸ ಸೀರೀಸ್ ಸರ್ ಇದು, ಪ್ರೆಸ್ಟೀಜ್ ಅವ್ರದ್ದು ಆಟೋಮೆಟಿಕಲಿ ಸೆನ್ಸಬಲ್ ಓಪನ್. ಇದು ಪ್ರೆಸ್ಟೀಜ್ ಅವ್ರದ್ದು ಹೊಸ ಸೀರೀಸ್.
ಓಕೆ.
ಅದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಫೆಬರ್ ಅವ್ರದ್ದು, ಫೆಬರ್ ಅಲ್ಲಿ ವಿತ್ ರಿಮೋಟ್ ಕೂಡ ಆಪ್ಷನ್ಸ್ ಇದೆ ಸರ್ ನಮ್ಮಲ್ಲಿ.
ಇದು.
ಫೆಬರ್ ಅವ್ರದ್ದು ವಿತ್ ರಿಮೋಟ್ ಆಪ್ಷನ್ಸ್ ಇದೆ.
ಓಕೆ.
ಜೊತೆಗೆ ನೋಡಿ ಸರ್, ಇಲಿಕಾ ಕಂಪನಿ ಅವ್ರದ್ದು ಇದೆ, ಇಂಡ್ವೇರ್ ಇದೆ, ಇಲಿಕಾದಲ್ಲಿ ಸ್ಮಾರ್ಟ್ ಆಪ್ಷನ್ಸ್ ಇದೆ.
ಓಕೆ.
ಅದ್ರ ನೋಡಿ ಸರ್, ಪಿಜನ್ ಇದೆ, ಕಾಫ್ ಕಂಪನಿ ಕೂಡ ಇದೆ.
ಓಕೆ. ಓಕೆ.
ಮತ್ತೆ ಕರ್ವಲ್ಲಿ ಕಾಫ್ ಆಪ್ಷನ್ಸ್ ಕೂಡ ಇದೆ ನಿಮಗೆ.
Okay.
Any company sir, best offer price ಅಲ್ಲಿ ಇದೆ ಸರ್. ನಾರ್ಮಲ್ ನಿಮಗೆ ಡಿಸ್ಕೌಂಟ್ ಆಗಿ ಒಂದು 15,500ದಿಂದ ಸ್ಟಾರ್ಟ್.
15,000.
ಹೌದು ಸರ್, ನೀವು 2 ಫೀಟ್ ಕೂಡ ನೋಡ್ಬೋದು ಇದರಲ್ಲಿ. ನೋಡಿ ಸರ್, ಇದು ನಾರ್ಮಲ್ ಆಗಿ ಜಸ್ಟ್ ಆಪ್ಷನ್ಸ್ ಯೂಸ್ ಮಾಡ್ತೀನಿ ಅಂತಂದ್ರೆ ಕೂಡ ನಿಮಗೆ 2 ಫೀಟ್ ಕೂಡ ಆಪ್ಷನ್ಸ್ ಇದೆ. ಎನಿ ಬ್ರ್ಯಾಂಡ್ ಆಪ್ಷನ್ಸ್ ಇದೆ ಸರ್. 2 ಫೀಟ್ ಅಲ್ಲಿ ನಿಮಗೆ ಕರ್ವ್ ಆಪ್ಷನ್ಸ್ ಕೂಡ ನಮ್ಮಲ್ಲಿ ಇದೆ ಸರ್. ಇದು ಹೊಸ ಸೀರೀಸ್, ನೋಡ್ಲಿಕ್ಕೆ ಲುಕ್ ಆಗಿರ್ಬೋದು.
ಓಕೆ. ಹೊಸ ಪಿಗಾನ್ ನೋಡ್ಕೊತಿರ್ಬೋದು, ಹೊಸದಾಗಿದೆ ಸರ್. ಇದ್ರ ಫ್ಯೂಚರ್ ಬಗ್ಗೆ ಹೇಳಿ ಸರ್ ಹಾಗೆ.
ಸರ್, ಇದು ಬಂದ್ಬಿಟ್ಟು ಹ್ಯಾಂಡ್ ಸೆನ್ಸ್ ಆಪ್ಷನ್ಸ್ ಇದೆ, auto cleaning, water sense options ಇದೆ ಸರ್. ಎಲ್ಲ ಟಚ್, ಏನು ಟಚ್ ಮುಟ್ಟ ಆಪ್ಷನ್ಸ್ ಇಲ್ಲ ಸರ್, ಎಲ್ಲ ಹ್ಯಾಂಡ್ ಸೆನ್ಸ್. ಒಂದ್ಸರಿ ಆನ್ ಮಾಡ್ಬಿಟ್ಟು 1 2 3 ಆಪ್ಷನ್ಸ್ ಅಲ್ಲಿ ಹ್ಯಾಂಡ್ ಸೆನ್ಸ್ ಕೂಡ ಮಾಡ್ಬೋದು. ಆಫ್ ಬೇಕು ಅಂತಂದ್ರೆ ಬೈ ಹ್ಯಾಂಡ್ ಸೆನ್ಸ್ ಅಲ್ಲಿ ಆಫ್ ಕೂಡ ಆನ್ ಮಾಡ್ಬೋದು, ಆನ್ ಬೇಕು ಅಂದ್ರೆ ಆನ್ ಸೆನ್ಸ್ ಕೂಡ ಮಾಡ್ಬೋದು. Life time free service option sir. Pigeon company any brand of options ಇದೆ ಸರ್ ನಿಮಗೆ.
ಸರ್, ಈಗ ಗೀಸರ್ಗಳಿದಾವೆ, ಏನ್ ಪ್ರೈಸ್ ಸ್ಟಾರ್ಟ್ ಆಗ್ತಿದೆ?
ಸರ್, ನಮ್ಮಲ್ಲಿ ಗ್ಯಾಸ್ ಗೀಸರ್ ಇದೆ, ಎಲೆಕ್ಟ್ರಿಕ್ ಗೀಸರ್ ಇದೆ ಸರ್.
Okay.
Starting 3 litre ಇಂದ ಅವೈಲೇಬಲ್ ಇದೆ ಸರ್ ನಮ್ಮಲ್ಲಿ.
Okay.
3 litre, 5 litre, 10 litre, 15 litre, 25 litre ಪ್ರತಿಯೊಂದು ಆಪ್ಷನ್ಸ್ ಕೂಡ ಇದೆ. ಕ್ಯಾಂಡಿ, ಹೈಯರ್ ಅವರು, ಇಂಡ್ವೇರ್ ಅವ್ರದ್ದು ನೋಡ್ತಿರ್ಬೋದು. ನಿಮ್ಗೆ ಸನ್ಫ್ಲೈ ಕಂಪನಿ ಅವ್ರದ್ದು ಇದೆ, ಅದರಲ್ಲೇ ನಿಮ್ಗೆ ರಾಕ್ ಗೋಲ್ಡ್ ಅವ್ರದ್ದು ಇದೆ, ಇಂಡ್ವೇರ್ ಅವ್ರದ್ದು ಇದೆ, ಕ್ರಾಂಪ್ಟನ್ ಇದೆ.
Okay.
ಎನಿ ಬ್ರಾಂಡ್ ಸರ್, 3 ಲೀಟರ್ ಇಂದ 25 ಲೀಟರ್ ವರೆಗೆ ಎನಿ ಬ್ರಾಂಡ್ ನಮ್ಮಲ್ಲಿ Gas geyser ಮತ್ತೆ ಎಲೆಕ್ಟ್ರಿಕ್ ಗೀಸರ್ ಅವೈಲೇಬಲ್ ಇದೆ ಸರ್.
Okay. Okay.
Best offer price ಅಲ್ಲಿ ಇದೆ. With copper, without copper options best offer price ಅಲ್ಲಿ ನಡೀತದೆ ಸರ್ ಇದು.
Sir, ಈಗ ಏರ್ ಕೂಲರ್ ಬಂದು ಏನ್ ಪ್ರೈಸ್ ಆಗ್ತಿದೆ?
Air cooler starting sir discount ಆಗಿ ನಿಮಗೆ 6,900 ರೂಪಾಯಿಂದ ಸ್ಟಾರ್ಟ್ ಏರ್ ಕೂಲರ್ ನಿಮಗೆ. ಹೌದು ಸರ್, 15 ಲೀಟರ್ ಇದೆ, 20 ಲೀಟರ್ ಇದೆ, 25 ಲೀಟರ್ ಇದೆ, 50 ಲೀಟರ್ ವರೆಗೂ ಇದೆ.
ಇದೆ.
ಪ್ರತಿ ಕಂಪನಿಗಳು ಆಪ್ಷನ್ಸ್ ಕೂಡ ಇಂಟೆಕ್ಸ್ ಇದೆ, ವಿಗಾರ್ಡ್ ಇದೆ, ವಿತ್ ರಿಮೋಟ್ ಆಪ್ಷನ್ಸ್ ಸರ್ ಇದೆಲ್ಲ.
ಇದು ಬಂದು.
ಹೌದು ಸರ್, ಎಲ್ಲ ವಿತ್ ರಿಮೋಟ್ ಆಪ್ಷನ್ಸ್. ನೀವು ಡಿಸ್ಪ್ಲೇ ನೋಡ್ತಿರ್ಬೋದು, ಎಲ್ಲ ಪೂರ್ತಿ ಆಪ್ಷನ್ಸ್ ಅಲ್ಲಿ ವಿತ್ ರಿಮೋಟ್ ಆಪ್ಷನ್ಸ್ ಕೂಡ ಇದೆ.
ಹಾಂ ಹಾಂ ಹಾಂ.
ಯಾವ ಬ್ರ್ಯಾಂಡ್ ಬೇಕು ಎಲ್ಲ ಬ್ರ್ಯಾಂಡ್ಗಳು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್.
ಓಕೆ. ಈಗ ಫ್ಯಾನ್ಗಳು ಬಂದು ಈಗ ಏನ್ ಈಗ ಫ್ಯಾನ್?
ಸರ್, ಫ್ಯಾನ್ ಅಲ್ಲಿ ನಮಗೆ ಆಪ್ಷನ್ಸ್ ಏನೋ ನಿಮಗೆ ಬೆಸ್ಟ್ ಆಪ್ಷನ್ಸ್ ಸ್ಟ್ಯಾಂಡ್ ಫ್ಯಾನ್ ಇದೆ, ಸೀಲಿಂಗ್ ಫ್ಯಾನ್ ಇದೆ, ಟೇಬಲ್ ಫ್ಯಾನ್ ಇದೆ. ನೋಡಿ ಸರ್, ಪ್ರತಿಯೊಂದು ಆಪ್ಷನ್ಸ್ ಅಲ್ಲಿ ಸ್ಟ್ಯಾಂಡ್ ಫ್ಯಾನ್ ಎಲ್ಲ ನೋಡ್ತಿರ್ಬೋದು. Luminare, V Guard, Luminar plus sir. Heavy ಬೇಕು ಅಂತಂದ್ರೆ ಹಾಸ್ಪಿಟಲ್ಗಳಿಗೆ ರೆಗ್ಯುಲರ್ 10ರಿಂದ 15 ಪೀಸ್ ಬೇಕು ಅಂದ್ರೆ ನಮ್ಗೆ ಗೂಡ್ಸ್ ತರ ಸರ್ ಎಲ್ಲ ಐಟಮ್ ಕೂಡ ಸಿಗುತ್ತೆ ಸರ್. ಕ್ರಾಂಪ್ಟನ್ ಅವ್ರದ್ದು ಅವೆಲ್ಸ್ ಬ್ರಾಂಡ್ ಇದೆ, RR signature ಅದು ಆಪ್ಷನ್ಸ್ ಇದೆ, ಸುಜಾತ ಕಂಪನಿ ಇದೆ, ಕ್ರಾಂಪ್ಟನ್ ಇದೆ ಸರ್. ಮಿನಿ ಸಿಂಪಲ್ ಆಗಿ ಎಜುಕೇಶನ್ ಮಾಡೋ ಸ್ಟೂಡೆಂಟ್ಸ್ ಗಳು ಬೇಕು ಅಂದ್ರೆ ಕೂಡ ಎಲ್ಲಾ ಮಿನಿ ಫ್ಯಾನ್ಗಳು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ.
ಓಕೆ ಸರ್, ಈಗ ಮಿನಿ ಏನ್ ಪ್ರೈಸ್ ಇದೆ ಸರ್?
ಸರ್, ಡಿಸ್ಕೌಂಟ್ ಆಗಿ ಬರೀ 1300 ರೂಪಾಯಿಂದ ಆಫರ್ ನಡೀತಿದೆ ಸರ್ ನಮ್ಮಲ್ಲಿ. 1300 ರೂಪಾಯಿಂದ ಆಪ್ಷನ್ಸ್ ಇದೆ. ಎಲ್ಲ ಒಂದ್ಸರಿ ವಿಸಿಟ್ ಮಾಡಿ ಸರ್, ಎಲ್ಲ ಕಂಪನಿ ಡಿಸ್ಕೌಂಟ್ ಆಫರ್ ಇದೆ. ಜೊತೆಗೆ ನೋಡಿ ಸರ್, ಸೀಲಿಂಗ್ ಫ್ಯಾನ್ಗಳು, ಪ್ರತಿ ಗೂಡ್ಸ್ ಅಲ್ಲಿ ಸೀಲಿಂಗ್ ಫ್ಯಾನ್ಗಳು, ಎಲ್ಲಾ ಕಂಪನಿ ಸೀಲಿಂಗ್ ಫ್ಯಾನ್ಗಳು ಇದೆ ಸರ್ ನಮ್ಮಲ್ಲಿ.
ಓಕೆ ಓಕೆ
ಸ್ಟಾರ್ಟಿಂಗ್ ಒಂದು 1600 ರೂಪಾಯಿಂದ, ಡಿಸ್ಕೌಂಟ್ ಆಗಿ 1600 ರೂಪಾಯಿಂದ ಸರ್ 10,000 ರೂಪಾಯಿವರೆಗೂ ನಿಮಗೆ ಸೀಲಿಂಗ್ ಫ್ಯಾನ್ ಅವೈಲೇಬಲ್ ಇದೆ ಸರ್.
ಓಕೆ
ನೋಡ್ಬೋದು, ಈ ಬ್ರಾಂಡ್ ಹೊಸ ಸೀರೀಸ್ ನೋಡಿ ಸರ್, ಇದು GM ಅವ್ರದ್ದು.
ಇದು ಬಂದು ಓಕೆ.
ಎಲ್ಲಾ ಬ್ರಾಂಡ್ಗಳು ಕೂಡ ಆಪ್ಷನ್ಸ್ ಇದೆ.
ಹಾಂ
ಪ್ರತಿ ಫ್ಯಾನ್ಗಳಲ್ಲಿ ರೂಮ್ಗೆ, ಹಾಲಿಗೆ ಲೈಟಿಂಗ್ಸ್ ವಿತ್ ರಿಮೋಟ್ ಆಪ್ಷನ್ಸ್ ಪ್ರತಿಯೊಂದು ಕೂಡ ನಮ್ಮಲ್ಲಿ ನಾಗ್ ಹೋಮ್ ಅಪ್ಲಯನ್ಸ್ ಅಲ್ಲಿ ಅವೈಲೇಬಲ್ ಇದೆ ಸರ್.
ಹಾಂ ಓಕೆ ಸರ್, ಈಗ ಹ್ಯಾವೆಲ್ಸ್ ವಾಟರ್ ಪ್ಯೂರಿಫೈ ಹೇಳಿ ಸರ್.
ಹಿಂಗೆ ಕಟ್ ಮಾಡಿ.
ಓಕೆ ಸರ್, ಈಗ ವಾಟರ್ ಪ್ಯೂರಿಫೈ ಹೇಳಿ ಸರ್.
ನಮ್ಮಲ್ಲಿ ಸರ್ ಎಲ್ಲಾ ಕಂಪನಿ ವಾಟರ್ ಪ್ಯೂರಿಫೈ ಇದೆ ಸರ್ ನಮ್ಮಲ್ಲಿ.
ಓಕೆ
ಹಿಂಡ್ವೇರ್ ಇದೆ. ಮೈನ್ ಆಗಿ ಪ್ಲಸ್ ಆಪ್ಷನ್ಸ್ ಅಲ್ಲಿ ನಿಮ್ಗೆ ಒಳ್ಳೆ ಬ್ರಾಂಡ್ ಅಲ್ಲಿ ಸರ್ ಅವೆಲ್ಸ್ ಅವ್ರದ್ದು ಇದೆ ಸರ್ ನಿಮ್ಗೆ.
ಓಕೆ
ಅವೆಲ್ಸ್ ಇದೆ, LG ಇದೆ, ವಿ ಗಾರ್ಡ್ ಇದೆ. ನಮ್ಮಲ್ಲಿ ಅವೆಲ್ಸ್ ವಾಟರ್ ಪ್ಯೂರಿಫೈ ಅಲ್ಲಿ ಬೆಸ್ಟ್ ಆಫರ್ ಪ್ರೈಸ್ ಇದೆ ಸರ್. ಡಿಸ್ಕೌಂಟ್ ಆಗಿ ಸರ್ ನೋಡ್ಬೋದು, ಇದು ನೋಡಿ ಅವೆಲ್ಸ್ ಅವ್ರದ್ದು ಸರ್. ಇದು best offer price sir. Discount ಆಗಿ ಬರೀ 13,000 ರೂಪಾಯಿ ಆಫರ್ ಕೊಡ್ತೀವಿ ಸರ್. MRP ಬಂದು 19,000.
19,000.
ಹೌದು ಸರ್, ಡಿಸ್ಕೌಂಟ್ ಆಗಿ ಬರೀ 13,000 ಆಫರ್ ಕೊಡ್ತಿದ್ವಿ. ನಮ್ಮಲ್ಲಿ ಹಾಟ್ ಕೋಲ್ಡ್ ವಾರ್ಮ್ ಆಪ್ಷನ್ಸ್ ನೋಡಿ ಸರ್, ಇದು ನೋಡ್ಬೋದು. ಬಿಸಿನೀರು, ತಣ್ಣೀರು, ನಾರ್ಮಲ್ ವಾಟರ್ ಪ್ರತಿಯೊಂದು ಕೂಡ ಆಪ್ಷನ್ಸ್ ಇದೆ.
ಓಕೆ
ಜೊತೆಗೆ ಸರ್ ನಮ್ಮಲ್ಲಿ ಅಂಡರ್ ಸಿಂಕ್ ಆಪ್ಷನ್ಸ್ ಕೂಡ ಇದೆ ಸರ್ ನಮ್ಮಲ್ಲಿ. ನೋಡ್ಬೋದು ಈ ವಿಡಿಯೋದಲ್ಲಿ. ಬೇಕು ಅಂತಂದ್ರೆ ಅಂಡರ್ ಸಿಂಕ್ ಆಪ್ಷನ್ಸ್ ಕೂಡ ಇದೆ ಹಾವೆಲ್ಸ್ ಅಲ್ಲಿ ನಿಮ್ಗೆ.
ಇದು ಬಂದು ಓಕೆ
ಹೌದು ಸರ್. ಆಪ್ಷನ್ಸ್ ಎಲ್ಲಾ ಕಂಪನಿದು ಕೂಡ ನಮ್ಮಲ್ಲಿ ವಾಟರ್ ಪ್ಯೂರಿಫೈ ಅವೈಲೇಬಲ್ ಇದೆ.
ಓಕೆ ಸರ್, ಈಗ ಐರನ್ ಬಾಕ್ಸ್ ಎಲ್ಲ ಇದಾವೆ, ಹೇಳಿ ಸರ್ ಹಾಗೆ.
ಸರ್, ನಮ್ಮ ನಾಗ್ ಹೋಮ್ ಅಪ್ಲಯನ್ಸ್ ಅಲ್ಲಿ ಈ ಕಂಪನಿಯವ್ರದ್ದು ಐರನ್ ಬಾಕ್ಸ್ ಇಲ್ಲ ಅಂತ ಹೇಳಂಗಿಲ್ಲ ಸರ್. ಎನಿ ಗುಡ್ಸ್ ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ ಸರ್. ನಮ್ಮಲ್ಲಿ ನಾರ್ಮಲ್ ಆಗಿ ವಿತ್ ಸ್ಟೀಮ್ ಆಪ್ಷನ್ಸ್ ಬೇಕು ಅಂದ್ರೆ ಸ್ಟೀಮ್ ಆಪ್ಷನ್ಸ್ ಕೂಡ ಇದೆ.
ಓಕೆ
ಕಂಪನಿ ನೋಡ್ತಿರ್ಬೋದು, ಕ್ರಾಂಪ್ಟನ್ ಕಂಪನಿ. ಇದೇ ಕಂಪನಿ ಬೇಕು ಅಂದ್ರೆ ಇದೇ ಕಂಪನಿ ಆಪ್ಷನ್ಸ್ ಇದೆ. ವೆಯ್ಟ್ ಬೇಕು ಅಂದ್ರೆ ವೆಯ್ಟ್ ಆಪ್ಷನ್ಸ್ ಕೂಡ ಇದೆ ಸರ್ ನಮ್ಮಲ್ಲಿ.
ಓಕೆ
ರೆಗ್ಯುಲರ್ 2 ವರ್ಷ ರೆಗ್ಯುಲರ್ ವಾರಂಟಿ ಇದೆ GM ಅವ್ರದ್ದು.
ಓಕೆ
ಲೈಟ್ ವೆಯ್ಟ್ ಬೇಕು ಅಂದ್ರೆ ಲೈಟ್ ವೆಯ್ಟ್ ಕೂಡ ಆಪ್ಷನ್ ಸಿಗುತ್ತೆ, ನೋಡ್ಬೋದು. ಲೈಟ್ ವೆಯ್ಟ್ ಅಂದ್ರೆ ಈ ತರ ಬರುತ್ತೆ ನೋಡಿ. ಎಲ್ಲಾ ಕಂಪನಿಯವ್ರದ್ದು ಲೈಟ್ ವೆಯ್ಟ್ ಇದೆ, ಸ್ಟೀಮ್ ಇದೆ, ವೆಯ್ಟ್ ಆಪ್ಷನ್ಸ್ ಕೂಡ ಇದೆ ಸರ್.
ಓಕೆ
ಡಿಸ್ಕೌಂಟ್ ಆಗಿ ನಮ್ಮಲ್ಲಿ iron box just offer price discount ಆಗಿ 750 ರೂಪಾಯಿಂದ ನಮ್ಮಲ್ಲಿ ಐರನ್ ಬಾಕ್ಸ್ ಅವೈಲೇಬಲ್ ಇದೆ ಸರ್.
750.
750 ರೂಪಾಯಿ ಬೆಸ್ಟ್ ಆಫರ್ ಪ್ರೈಸ್ ಸರ್ ಇದು. ಅದ್ರ ಜೊತೆಗೆ 2700 ರೂಪಾಯಿವರೆಗೂ ನಮ್ಮಲ್ಲಿ ಅವೈಲೇಬಲ್ ಇದೆ. ಎಲ್ಲಾ ಕಂಪನಿಯವ್ರದ್ದು ಸಿಗುತ್ತೆ ಸರ್. BPL ಇದೆ, ಪಿಜನ್ ಇದೆ, ಪ್ರೆಸ್ಟೀಜ್ ಇದೆ, ಸ್ಪ್ಯಾನಿಯೋ ಇದೆ, GM ಇದೆ. ಅದ್ರ ಜೊತೆಗೆ ಅವೆಲ್ಸ್ ಎಲ್ಲ ಸುರುಚಿ ಇದೆ. ಎಲ್ಲಾ ಕಂಪನಿಯವ್ರದ್ದು ಕೂಡ ಆಪ್ಷನ್ಸ್ ಇದೆ ಸರ್ ನಮ್ಮಲ್ಲಿ.
ಲಿಬರ್ ಬಗ್ಗೆ ಹೇಳಿ ಸರ್, ಫ್ರಿಜ್ ಬಗ್ಗೆ.
ಸರ್ ನೋಡಿ ಸರ್, ಇದು ಬೆಸ್ಟ್ ಆಫರ್ ಪ್ರೈಸ್ ಅಲ್ಲಿ ನಡೀತಿರೋದು ಸರ್. ನಂಬರ್ 1 ಕಂಪನಿ ಸರ್. ಈಗಲೂ ಕಂಪನಿ ಅಲ್ಲ, 70 ವರ್ಷದ ಕಂಪನಿ.
Okay
best ಎಲ್ಲಾ ಫ್ರಿಜ್ ಗಳಿಗೂ ಹೋಲಿಸ್ಕೊಂಡ್ರೆ ಬೆಸ್ಟ್ ಆಫರ್ ಫ್ಯೂಚರ್ ಏನಂದ್ರೆ ಸರ್ ನೋಡಿ, ಕೈ ಖಾರ ಆಗಿರ್ಬೋದು, ಒಂದು ಡೋರ್ ಓಪನ್ ಮಾಡ್ಲಿಕ್ಕೆ ಬೆಸ್ಟ್ ಆಫರ್ ಅಂತಂದ್ರೆ ಸರ್ ಲೆಗ್ ಎಂಡ್ ನೋಡಿ, ಕಾಲಲ್ಲಿ ಹೋದ್ರೆ ಸರ್ ಡೋರ್ ಓಪನ್ ಆಗುತ್ತೆ ಸರ್. ಇದು ಹೊಸ ಸೀರೀಸ್ ನೋಡ್ಲಿಕ್ಕೆ ಖುಷಿ ಅನ್ಸುತ್ತೆ.
ಓಕೆ
ವಿತ್ ನಿಮ್ಗೆ ಎಲ್ಲಾ ಕಂಪನಿಗಳಿಗೂ ಹೋಲಿಸ್ಕೊಂಡ್ರೆ ಫ್ರೀಜರ್ ಬಾಕ್ಸ್ ಹೆವಿ ಇದೆ, ಲೀಟರ್ ಕೆಪಾಸಿಟಿ ಇಂದ ಹಿಡಿದು ಪ್ರತಿಯೊಂದು ಕೂಡ ಆಪ್ಷನ್ಸ್ ಇದೆ.
ಓಕೆ
ವಿತ್ ಡೋರ್ ಕೂಲಿಂಗ್ ಆಪ್ಷನ್ಸ್ ಇದೆ ಸರ್.
ಓಕೆ
ನೋಡ್ತಿರ್ಬೋದು. ಲಿಬ್ಬೇರಲ್ಲಿ ವೆಜಿಟೇಬಲ್ ಬಾಕ್ಸ್ ಇಂದ ಹಿಡಿದು ಕಲರ್ಗಳು, ಡಿಸೈನ್ ಕಲರ್ಗಳು ಅವೈಲೇಬಲ್ ಇದೆ ಸರ್. ಇಲ್ಲಿ ಪ್ರತಿಯೊಂದು ಆಪ್ಷನ್ಸ್ ಕೂಡ ಇದೆ ನೋಡಿ, ಎಲ್ಲದೂ ಅಷ್ಟೇ.
ಲಿಬರ್ ನಿಮ್ಗೆ ಯಾವ ಥರ ಬೇಕಾಗ್ತವೆ ಎಲ್ಲ ಕೂಡ ಆಪ್ಷನ್ ಕೂಡ ಬಿಟ್ಟಿದ್ದಾರೆ ಅನ್ಬೋದು ಹ್ಯಾಂಡ್ ಅಲ್ಲಿ.
ಸರ್ ಬೆಸ್ಟ್ ಇದರಲ್ಲಿ ಲಿಬೆರ್ ಬೆಸ್ಟ್ ಆಪ್ಷನ್ಸ್ ಏನು ಅಂತಂದ್ರೆ, ಯಾವುದೇ ಕಂಪನಿಗಳು ತಗೊಂಡ್ರು 10 ವರ್ಷ ಇದೆ ಸರ್, 20 ವರ್ಷ ರೆಗ್ಯುಲರ್ ವಾರಂಟಿ ಸರ್ ಲಿಬೆರ್.
ಓಕೆ.
100% 20 ವರ್ಷ ರೆಗ್ಯುಲರ್ ವಾರಂಟಿ. ನಿಮ್ಗೆ ಸಪ್ಲೈಸರ್ ಆಗಿರ್ಬೋದು, ಸ್ಟ್ಯಾಂಡ್ ಆಗಿರ್ಬೋದು, ಏನು ಹಾಕೋ ಅವಶ್ಯಕತೆ ಇಲ್ಲ. ಬೆಸ್ಟ್ ನೋಡಿ ಸರ್, ನೋಡ್ಬೋದು ಕಲರ್ಗಳೆಲ್ಲ ಆಪ್ಷನ್ಸ್ ಎಲ್ಲಾ ಕಂಪನಿಗಳಲ್ಲಿ ನಿಮಗೆ 21 ಡೇಸ್ ನಿಮಗೆ ಫ್ರೆಶ್ನೆಸ್ ಅವೈಲೇಬಲ್ ಇದೆ ಸರ್. ಕಲರ್ಗಳು ಅಷ್ಟೇ, ಹ್ಯಾಂಡ್ ಫ್ರೀ ಆಪ್ಷನ್ಸ್ ಅಲ್ಲಿ ಕಲರ್, ಸ್ಕ್ರಾಚ್ ಪ್ರೂಫ್ ಕಲರ್ ಪ್ರತಿಯೊಂದು ಕೂಡ ಅವೈಲೇಬಲ್ ಇದೆ.
ಓಕೆ, ಕಲರ್ಸ್ ಎಲ್ಲ ನೋಡ್ಕೊತಾ ಇರ್ಬೋದು.
ನೋಡ್ಬೋದು ಕಲರ್ಗಳು.
ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ನಿಮ್ಗೆ ಸಿಗುತ್ತೆ ಆ ಲಿಬೆರಲ್ಲಿ. ಮತ್ತೆ ತುಂಬಾನೇ ಡಿಸ್ಕೌಂಟ್ ಎಲ್ಲ ಇದೆ ಇದ್ರ ಪ್ರಯುಕ್ತ ಸರ್. ಈಗ ಸರ್ ಓಕೆ, ಇದ್ರ ಬಗ್ಗೆ ಹೇಳಿ ಸರ್ ಈಗ ಗೋದ್ರೇಜ್ ಬಗ್ಗೆ.
Sir Godrej company side by side ಬಿಟ್ರೆ ಸ್ವಲ್ಪ ಚಿಕ್ಕದಾಗಿರ್ಲಿ ಅನ್ನೋ ಕಸ್ಟಮರ್ ಯಾರಾದ್ರೂ ಕೇಳ್ತೀನಿ ಅಂತಂದ್ರೆ best offer size nano shield technology options ಇದೆ ಸರ್ ಇದರಲ್ಲಿ.
ಓಕೆ
ನೋಡ್ಲಿಕ್ಕೆ ನಿಮ್ಗೆ ನೋಡ್ಬೋದು, ಸೈಡ್ ಬೈ ಸೈಡ್ ತರ ಆಪ್ಷನ್ಸ್ ಇದೆ, ನೋಡ್ತಿರ್ಬೋದು. ಫ್ರೆಶ್ನೆಸ್ ಕೂಡ ನಿಮ್ಗೆ 30 ಡೇಸ್ ವರೆಗೂ ಅವೈಲೇಬಲ್ ಇದೆ ಸರ್. ಗೋದ್ರೇಜ್ ಅಲ್ಲಿ ನಂಬರ್ 1 ಕಂಪನಿ. ಆಪ್ಷನ್ಸ್ ಅಲ್ಲಿ ವಿಡ್ತ್ ನೋಡಿ ಸರ್, ಒಳಗಡೆ ನಿಮ್ಗೆ ಒಂದ್ಸರಿ ಓಪನ್ ಅಲ್ಲಿ ವಿಡ್ತ್ ನೋಡಿ. ಸೈಡ್ ಬೈ ಸೈಡ್ ಯಾರು ಲೈಕ್ ಮಾಡ್ತಿರ್ತಾರೆ ಸೇಮ್ ಆಪ್ಷನ್ಸ್ ಅಲ್ಲಿ ಹೊಸ ಸೀರೀಸ್ ಹೊಸ ಮಾಡಲು ಸರ್. ಕಲರ್ ಎರಡು ಕಲರ್ ಬರುತ್ತೆ, ಒಂದು ಬ್ಲಾಕ್ ಒಂದು ಸಿಲ್ವರ್. ನೋಡ್ತಿರ್ಬೋದು. ನಿಮಗೆ ಫ್ಯೂಸ್ ಬಾಕ್ಸ್ ನೋಡಿ ಸರ್, ಹೆವಿ ಫ್ಯೂಸ್ ಬಾಕ್ಸ್, ಒಂದು ದೊಡ್ಡ ಫ್ಯಾಮಿಲಿ ಯೂಸ್ ಮಾಡ್ಲಿಕ್ಕೆ ಬೆಸ್ಟ್ ಆಫರ್ ಪ್ರೈಸ್ ವಿತ್ ನಿಮ್ಗೆ ಆಟೋ ಕೂಲ್ ಆಪ್ಷನ್ಸ್ ಇದೆ ಸರ್. ನಿಮ್ಗೆ ಕರೆಂಟ್ ಇಲ್ಲ ಅಂದ್ರೂ ಕೂಡ ನಿಮ್ಗೆ 12 ಅವರ್ ಕೂಲಿಂಗ್ ಪರ್ಪಸ್ ಇದೆ.
ಓಕೆ
ಬೆಸ್ಟ್ ಆಪ್ಷನ್ಸ್ ಅಲ್ಲಿ ನೋಡಿ ಸರ್, ಇದು ಯಾವ ಕಂಪನಿ ಇಲ್ಲ ಸರ್, ಇದು ನ್ಯಾನೋ ಶೀಲ್ಡ್ ಟೆಕ್ನಾಲಜಿ ಆಪ್ಷನ್ಸ್ ಇದೆ ಸರ್ ಇದರಲ್ಲಿ.
ಓಕೆ ಬಂದು
ನಿಮ್ಗೆ 3-4 ಡೇಸ್ ವರೆಗೂ ರೆಗ್ಯುಲರ್ ಆಗಿ ನಿಮ್ಗೆ ಆಪ್ಷನ್ಸ್ ಇಡ್ಬೋದು, ಯಾವುದೇ ರೀತಿ ಕಂಪ್ಲೇಂಟ್ಸ್ ಗಳಿಲ್ಲ. Number 1 company options, made in India brand sir ಇದು ಆಪ್ಷನ್ಸ್ ಗೋದ್ರೇಜ್ ಅಲ್ಲಿ.
ಮೇಡ್ ಇನ್ ಇಂಡಿಯಾ. ಓಕೆ, ನೋಡ್ಕೊತಿರ್ಬೋದು guys, ಇದು ಕೂಡ ಮೇಡ್ ಇನ್ ಇಂಡಿಯಾ ಇದ್ರದ್ದು ಪ್ರಾಡಕ್ಟ್ ಬಂದು ಈಗ ಇದು ಕೂಡ ಬಂತು. ಓಕೆ ಸರ್, ಈಗ ಇದ್ರದ್ದು ಬೇರೆ ಸರ್ ನಿಮ್ದು
ಸರ್ ಇದಕ್ಕೆ ಹೋಲಿಸ್ಕೊಂಡ್ರೆ ಎಲ್ಲಾ ಬ್ರ್ಯಾಂಡ್ಗಳು ಹೋಲಿಸ್ಕೊಂಡ್ರೆ ಈ ಕಡೆ ನೋಡಿ ಸರ್, ಲಿಬೆರ್ ಕಂಪನಿ ಅವ್ರದ್ದು ಡಬಲ್ ಡೋರ್ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ವಿಡಿಯೋ
ಸರ್ ಇದು ಲಿಬೇರ್ ಬಗ್ಗೆ ಇನ್ನೊಂದು ಇದೆಯಲ್ಲ ಸರ್, ಹೇಳಿ ಸರ್.
ಸರ್. ಲಿಬೆರ್ ಅಲ್ಲಿ ಡಬಲ್ ಡೋರ್ ಅಲ್ಲಿ ನಿಮಗೆ ಲೈಕ್ ಆಗಂತ ಕಲರ್ಸ್ ಗಳಿದೆ.
ಓಕೆ
ಮೈನ್ ಆಫರ್ ಪ್ರೈಸ್ ಅಲ್ಲಿ ಏನಂತಂದ್ರೆ 20 ವರ್ಷ ರೆಗ್ಯುಲರ್ ವಾರಂಟಿ ಇದೆ ಸರ್. ಹೌದು, ಜರ್ಮನ್ ಬ್ರ್ಯಾಂಡ್, ಈಗಿನ ಕಂಪನಿ ಅಲ್ಲ, 70 ವರ್ಷದ ಕಂಪನಿ. ಜೊತೆಗೆ ಫ್ರಿಜ್ ಅಲ್ಲಿ ಬೆಸ್ಟ್ ಆಫರ್ ಪ್ರೈಸ್ ನೋಡಿ ಸರ್. ಇದರಲ್ಲಿ ನಿಮ್ಗೆ ಫ್ಯೂಚರ್ ಏನಂದ್ರೆ ನ್ಯೂ ಸೀರೀಸ್ ಅಲ್ಲಿ ಜಸ್ಟ್ ಈಗ ಕುಕ್ ಮಾಡಿದಂತ ಪ್ರಾಡಕ್ಟ್ ನೀವು ಏನ್ ಇಡ್ತೀರಾ ಬಿಸಿ ಐಟಮ್ ಕೂಡ ನಿಮ್ಗೆ ಹಾಟ್ ಅಂಡ್ ಕೋಲ್ಡ್ ಆಪ್ಷನ್ಸ್ ಬರುತ್ತೆ ಸರ್ ಇದರಲ್ಲಿ.
ಓಕೆ ಇದು ಬಂದು
ಜಸ್ಟ್ ಈಗ ರೆಡಿ ಮಾಡಿರುವಂತ ಬಿಸಿ ಇರುವಂತ ಐಟಮ್ ಕೂಡ ಒಳಗಡೆ ಇಡಬಹುದು.
ಓಕೆ
ಲಿಬೆರ್ ಅಲ್ಲಿ ಬೆಸ್ಟ್ ಆಫರ್ ಪ್ರೈಸ್ ಸರ್. ಒಂದೇ ಮಾಡಲ್ ಸರ್ ಇದು ಹಾಟ್ ಅಂಡ್ ಕೋಲ್ಡ್ ಆಪ್ಷನ್ಸ್ ಇರೋದು. ನೋಡ್ಬೋದು ನೀವು ಕಲರ್ಗಳು ನೋಡ್ಬೋದು. ಲಿಬೆರ್ ಅಲ್ಲಿ 20 ವರ್ಷ regular warranty, scratch proof colour ಇದೆ ನೋಡಿ ಸರ್. ಇದು ಯಾವುದೇ ಕೂಡ ಊರು ಕೂಡ ಸ್ಕ್ರಾಚಸ್ ಇದೆ, ಬಬಲ್ ಆಪ್ಷನ್ಸ್ ಇದೆ, ಸ್ಕ್ರಾಚ್ ಪ್ರೂಫ್ ಅಲ್ಲಿ ನ್ಯೂ ಸೀರೀಸ್ ಇದೆ, ಬ್ಲೂ ಸೀರೀಸ್ ಹೊಸ ಸೀರೀಸ್ ಇದು ನೋಡಿ ಸರ್.
ಓಕೆ ಇದು ಬಂದು
ಹೌದು ಸರ್, 20 ವರ್ಷ ರೆಗ್ಯುಲರ್ ವಾರಂಟಿ ಸರ್.
ಓಕೆ
ನೋಡಿ ಇದ್ರಲ್ಲೂ ಕೂಡ ಹ್ಯಾಂಡ್ಲು ಈಗ ಹೇಳಿದ್ರೆ ಹಾಟ್ ಅಂಡ್ ಕೋಲ್ಡ್ ಆಪ್ಷನ್ಸ್ ಅಂತ, ಇದ್ರಲ್ಲೂ ಕೂಡ ಆಪ್ಷನ್ಸ್ ಬರುತ್ತೆ ಸರ್.
ಓಕೆ ಇದು ಕೂಡ ಆಪ್ಷನ್ಸ್ ಇದೆ, ನೋಡ್ಕೊತಿರ್ಬೋದು guys.
ನೋಡಿ sir, hot and cold options, new series ಹೊಸ ಮಾಡ್ಲು
ಓಕೆ ಸರ್, ಈಗ ಪ್ರೈಸ್ ಏನಾಗುತ್ತೆ ಸರ್ ಇದು?
ಸರ್. ಇದು ಸ್ಟಾರ್ಟಿಂಗ್ ಪ್ರೈಸ್ ಸ್ವಲ್ಪ ಎಲ್ಲಾ ಕಂಪನಿಗಳಿಗೆ ಹೋಲಿಸ್ಕೊಂಡ್ರೆ ಬೆಸ್ಟ್ ಆಫರ್ ಪ್ರೈಸ್ ಅಂದ್ರೆ ಸ್ಟಾರ್ಟಿಂಗ್ ಒಂದು 32,000ದಿಂದ ಸ್ಟಾರ್ಟ್ ಸರ್ ಇದು ಡಬಲ್ ಡೋರ್. ಹೌದು, 32,000ದಿಂದ ಸ್ಟಾರ್ಟ್. ತಗೋತೀನಿ ಅಂದ್ರೆ ಸರ್ ಇದ್ರಲ್ಲಿ 40-45 ಸಾವಿರವರೆಗೂ ಆಫರ್ ಇದೆ sir, discount offer. Thank you.
ಓಕೆ ಗೈಸ್, ಈಗ ಎಲ್ಲ ಕೂಡ ನಾವು ಎಲ್ಲ ಐಟಮ್ಸ್ ಬಗ್ಗೆ ನಮ್ಗೆ ತೋರಿಸ್ಕೊಟ್ಟಿದ್ದಾರೆ, ಆಫರ್ ಕೂಡ ಏನೇನಿದೆ ಅಂತ. ನಾಗಬ್ಬ ಅಂತ ಹೇಳ್ಬಿಟ್ಟು ಅಪ್ಲಯನ್ಸಸ್ ಅಲ್ಲಿ ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಹಾಕೊಡ್ತಿದ್ದಾರೆ. ವಿತ್ ಯಾರು ಕೂಡ ಕೊಡಲ್ಲ ನಮ್ಮ Hassan ಡಿಸ್ಟ್ರಿಕ್ಟ್ ಆ ಪ್ರೈಸ್ ಅಲ್ಲಿ ಕೊಡ್ತಿದ್ದಾರೆ ಮಾತ್ರ. ತುಂಬಾನೇ ರೀಸನಬಲ್ ಪ್ರೈಸ್ ಇದೆ. ಮತ್ತೆ ಯಾರೆಲ್ಲ ನೀವು ಏನಾದ್ರು ಐಟಮ್ಸ್ ತರ್ತೀನಿ, ವಾಷಿಂಗ್ ಮಿಷಿನ್, ಫ್ರಿಜ್, TV ನೋಡ್ತೀರ, ಗಿಫ್ಟ್ ವಾಚರ್ ಕೂಡ ಇರುತ್ತೆ ಅವ್ರ ಹತ್ರ. ಇದು ನೋಡ್ಕೊಳ್ಬೋದು. ಆಲ್ರೆಡಿ ವಿಡಿಯೋದಲ್ಲಿ ಕೂಡ ನಿಮ್ಗೆ ತೋರಿಸಿದೀನಿ, ನೋಡ್ಕೊತಿರ್ಬೋದು. ಬೇಗನೆ ಬಂದು ನೀವು, ದೀಪಾವಳಿ ಗಂಟ ಆಫರ್ ಕೂಡ ಇರುತ್ತೆ ಇವ್ರದ್ದು ಆಫರ್ ಬಂದು, ಓಕೆನಾ? ಬೇಗನೆ ಬಂದು ಸದುಪಯೋಗ ಪಡಿಸ್ಕೋಬೇಕು, ಓಕೆನಾ? ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಿದ್ರೆ ಹೊಸದಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ವಿಡಿಯೋ ಹೇಳ್ತಾ ವಿಡಿಯೋ ಕ್ಲೋಸ್ ಮಾಡ್ತಾ ಇದೀನಿ.